ಈ ಕ್ರಾಕ್ಸ್ ಬಂದು ಸರ್ ಎವ್ರಿ ವೀಕೆಂಡ್ 1300ಗೆ ಆಫರ್ ಇರುತ್ತೆ.
ಹ್ಞೂ 1300.
ರೆಗ್ಯುಲರ್ ಟೈಮಿಗೆ 1500ಗೆ ಸೇಲ್ ಮಾಡ್ತೀವಿ. ಇಲ್ಲ ಸರ್, ಎದಕ್ಕೆ ಲಾಸ್ ಅಂದ್ರೆ ನಮ್ಮ ಕಸ್ಟಮರ್ ಹ್ಯಾಪಿ ಇದ್ರೆ ನಮಗೆ ಅದೇ ಸಾಕು ಸರ್.
ಹಾಂ.
ಇದು ಕೂಡ 1000ಗೆ 5, ಯಾವ್ದಾದ್ರು ತಗೊಳ್ಳಿ 1000ಗೆ 5.
ನಮಸ್ತೆ ಸರ್, ತಮ್ಮ ಹೆಸರು ಸರ್?
ನಮಸ್ತೆ ಸರ್, ಶೋಯಬ್ ಅಖ್ತರ್ ಅಂತೇಳಿ ಸರ್.
ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಿದ್ದೀರಾ ಸರ್ ಈ ಫ್ಯಾಷನ್ ವರ್ಲ್ಡಲ್ಲಿ?
ಸರ್ ಇಲ್ಲಿ ಕಂಪ್ಲೀಟ್ಲಿ 4 ಇಯರ್ಸ್ ಆಯ್ತು ಸರ್. ಇವಾಗ 3.5 ಇಯರ್ ರನ್ನಿಂಗ್ ಇದೆ.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
2 ಇಯರ್ಸ್ ಮನೆಗೆ ಮಾಡಿದ್ದೀವಿ, ಪ್ಲಸ್ ಇಲ್ಲಿ 3 ಇಯರ್ಸ್, ಆಲ್ಮೋಸ್ಟ್ 5 ಇಯರ್ಸ್ ಆಗಿದೆ ನಮ್ಮ ಫ್ಯಾಷನ್ ವೇರ್ ಸ್ಟಾರ್ಟ್ ಆಗಿ.
ನಿಮ್ಮ ಶಾಪ್ದು ಏನು ವಿಶೇಷ ಏನು ಸರ್?
ವಿಶೇಷ ಏನಂದರೆ ಸರ್, ಇಲ್ಲಿ ಹೊಸದಾಗಿ ಕಲೆಕ್ಷನ್ ಏನೇನು ಬರ್ತಾವಲ್ಲ ಎಲ್ಲ ಫಸ್ಟ್ ಇಡೀ ಹೊಸಪೇಟೆ ಇಲ್ಲ, ಇಡೀ ಕರ್ನಾಟಕದಲ್ಲಿ ಫಸ್ಟ್ ನಮ್ಮ ಕಡೆನೇ ಬರುತ್ತೆ, ಫಸ್ಟ್ ಎವರ್ ಕಲೆಕ್ಷನ್ಸ್.
ಹಾಂ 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 ಹಾಂ.
ಯಾಕಂದ್ರೆ ಏನೇ ವೆರೈಟಿ ಇಲ್ಲಿ, ಏನೇ ಹೊಸ ಕಲೆಕ್ಷನ್ ಬರಲಿ, ನಾವು ಫಸ್ಟ್ ಲಾಂಚ್ ಮಾಡೋದೇ ನಾವೇ.
ಹಂಗಾರೆ ನಿಮ್ಮ ಶಾಪಲ್ಲಿ ಏನೇನಿದೆ ನೋಡೋಣ ಸರ್,
ಹಾಂ ಸರ್, ಬನ್ನಿ, ಖಂಡಿತ ತೋರಿಸ್ತೀನಿ, ಬನ್ನಿ.
ಬನ್ನಿ.
ನೋಡ್ಬೋದು ಸರ್, ನಮ್ಮ ಕಡೆ ಎಲ್ಲ ವೆರೈಟಿ ಸಿಗುತ್ತವೆ ಮೆನ್ಸ್ ಕಲೆಕ್ಷನ್ ಇಂದು. ಫಸ್ಟ್ ಹೇಳಬೇಕಂದ್ರೆ shirts, pants, ಶೂಸ್ ನೋಡ್ಬೋದು.
ಹ್ಞೂ
ಅಲ್ಲಿ ಡಿಸ್ಪ್ಲೇ ಕೂಡ ನೀವು ತೋರಿಸ್ಬೋದು ನಮ್ಮ ಫಾಲೋವರ್ಸ್ ಮತ್ತು ಕಸ್ಟಮರ್ಸಿಗೆ. ಎಲ್ಲ ಈಚ್ ಆ್ಯಂಡ್ ಎವ್ರಿ ಕಲೆಕ್ಷನ್ ಸಿಗ್ತಾನೆ ಇರುತ್ತೆ ನಿಮಗೆ. ಮತ್ತು ಡೈಲಿ ಖಂಡಿತ ನ್ಯೂ ನ್ಯೂ ಕಲೆಕ್ಷನ್ಸ್ ಕೂಡ ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಬನ್ನಿ ತೋರಿಸ್ತೀನಿ ಹೊಸ ಕಲೆಕ್ಷನ್ ನೋಡ್ಬೋದು. ಇವೆಲ್ಲ ಇಂಥವು ಬ್ಯಾಕ್ ಪ್ರಿಂಟ್ ಟಿ shirts, ಶರ್ಟ್ಸ್ನಲ್ಲಿ drop shoulder baggy shirts ಅಂತಾರೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಏನೇನು ಇಲ್ಲಿ ನೋಡಿ. ಇವಾಗ ಚಳಿಗಾಲ ಇದೆ, ಸೊ ವಿಂಟರ್ಸ್ನಲ್ಲಿ ಕಾಡ್ರಾ shirts ಕೂಡ ಬಂದಿದ್ದಾವೆ, ಪ್ರೀಮಿಯಂ ಪ್ರೀಮಿಯಂ.
ಹ್ಞೂ ಹ್ಞೂ
ಮತ್ತು ನೀವು ನೋಡ್ಬೋದು ಸರ್, ಫ್ಯಾಬ್ರಿಕ್ ಎಲ್ಲ ಫುಲ್ಲಿ ಪ್ರೀಮಿಯಂ ಇರುತ್ತೆ.
ಹ್ಞೂ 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 ಹ್ಞೂ.
ಕಲರ್ ಹೋಗೋದು, ಕಲರ್ ಗ್ಯಾರಂಟಿ ಎಲ್ಲ ಇರುತ್ತೆ.
ಈ ಕಲರ್ ಏನು ಹೋಗಲ್ಲ ಸರ್ ಇದು?
ಇಲ್ಲ ಸರ್, ಖಂಡಿತ ಹೋಗಲ್ಲ.
ಹಾಂ ಹಾಂ ಹಾಂ.
ಹಂಗೇನ ಇದ್ರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡಿ ಕೂಡ ಮಾಡಿ ಕೊಡ್ತೀವಿ ಕಸ್ಟಮರ್ಸ್ಗೆ.
ಗ್ಯಾರಂಟಿ ಏನು ಕೊಡ್ತೀರಾ ಸರ್ ಇದಕ್ಕೆ?
ಗ್ಯಾರಂಟಿಗೆ ನೋಡಿ ಸರ್, ಗ್ಯಾರಂಟಿ ಎಲ್ಲರಿಗೂ ಕೊಡೋಕ್ಕಾಗಲ್ಲ.
ಹಾಂ,
ಯಾಕಂದ್ರೆ ಅವ್ರು ಹೆಂಗ್ ಯೂಸ್ ಮಾಡ್ತಾರೆ ನಮಗೆ ಕಣ್ಣು ಗೊತ್ತಾಗಲ್ಲ.
ಓಕೆ.
ಸೊ ಅದಕ್ಕೋಸ್ಕರ ಬಟ್ ನಾವು ಇಷ್ಟು ಹೇಳ್ಬೋದು ಸರ್, ಹಂಗೇನಾದರೂ ಸಪೋಸ್ ಆದರೆ ತಗೊಂಡು ಬನ್ನಿ, ಎಕ್ಸ್ಚೇಂಜ್ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ.
ಓಕೆನಾ?
ಎಕ್ಸ್ಚೇಂಜ್ ಆಫರು ಇದೆ.
ಹಾಂ, 100% ಸರ್, 100% ಇದೆ.
ಹ್ಞೂ ಹ್ಞೂ.
ನೋಡ್ಬೋದು, ಇಂಥದ್ದು ಪ್ರೀಮಿಯಂ ಲೆಲಿನ್ಸ್ನಲ್ಲಿ ಕೂಡ ಸಿಗ್ತವೆ.
ಲೈಲನ್ ಅಂತಲ್ಲ ಸರ್ ಇದು?
ಹಾಂ, ಲೆಲಿನ್ ಫ್ಯಾಬ್ರಿಕ್ ನೋಡಿ ಸರ್, ಇದಂತೂ ಮೋಸ್ಟ್ ಟ್ರೆಂಡಿಂಗ್ ಆರ್ಟಿಕಲ್, ನಮ್ಮ ಶಾಪಿಂದು ಫೇವ್ರೇಟ್ ಆರ್ಟಿಕಲ್ ಇದೆಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೊಂದು ಸರ್, ಚೆಕ್ಸ್ನಲ್ಲಿ ಮತ್ತು ರೆಗ್ಯುಲರ್ shirts ಕೂಡ ಸಿಗ್ತವೆ ಭಾಳ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಇನ್ನೊಂದು ಇದು ನೋಡಿ ಸರ್, ಇದು ಬಂದು ಜೂಡಿಯೋ ಫ್ಯಾಬ್ರಿಕ್ ಅಂತಾರೆ. ಅಂದರೆ ಜೂಡಿಯೋ shirts ಜೂಡಿಯೋನಲ್ಲಿ ಭಾಳ ಅವೈಲೇಬಲ್ ಇರ್ತವೆ ಇಂಥ ನೆಟೆಡ್ shirts, ನೆಟೆಡ್ shirts ಅಂತಾರೆ ಇದಕ್ಕೆ.
ಜುಡಿಯೋ ಫ್ಯಾಬ್ರಿಕ್ ಇದು? ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಏನು ರೇಟ್ ಸರ್ ಇದು?
ಡ್ರಾಪ್ ಶೋಲ್ಡರ್ ಇರುತ್ತೆ ಸರ್. ಇದು ನಮ್ಮ ಕಡೆ ತಗೊಂಡ್ರೆ ನಿಮಗೆ 550 ಲಾಸ್ಟ್ ಫೈನಲ್ ಕೊಡೋದು, ಕಸ್ಟಮರಿಗೆ 500 ಕೊಡ್ತೀವಿ ಡಿಸ್ಕೌಂಟ್ ಮಾಡಿ.
500ಗೆ. ಹ್ಞೂ.
ಬಟ್
ಅಕಸ್ಮಾತ್ ಒಂದು 7-8 ತೊಗೊಂಡ್ರೆ?
ಏಳನೇ ತಗೊಂಡ್ರೆ ಸರ್ 450, 400 ಕೂಡ ಮಾಡಿ ಕೊಡ್ತೀವಿ.
ಹ್ಞೂ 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 ಹ್ಞೂ.
ಓಕೆ, ಸೊ ಇದು ನೀವು ಕಂಪೇರ್ ಮಾಡಿದ್ರೆ ಕೂಡ ಜೂಡಿಯೋನಲ್ಲಿ ಇದು ಅರೌಂಡ್ 900, 800 ಅಲ್ಲಿ ಆ ರೇಂಜಿಗೆ ಸಿಗುತ್ತೆ.
ಇದು ಜುಡಿಯೋದಲ್ಲಿ.
ಎಸ್,
ಹ್ಞೂ ಹ್ಞೂ. ನಿಮ್ಮ ಬಂದರೆ 500.
ಎಸ್, ನಮ್ಮ ಕಡೆ 500ಗೆ ಸಿಗುತ್ತೆ.
ಹ್ಞೂ ಹ್ಞೂ
ಮತ್ತೆ ಇಂಥದ್ದು ಪ್ರೀಮಿಯಂ ಕಲೆಕ್ಷನ್ ಇನ್ನೊಂದೇನಂದ್ರೆ ಇದು ಕೂಬನ್ ಕಾಲರ್ shirts ಅಂತಾರೆ.
ಕೂಪನ್ ಕಾಲ್ಸ್ ಇದು.
ಹಾ, Cuban collar 5 sleeve shirts ನೋಡ್ಬೋದು, ಟ್ರೆಂಡಿಂಗ್ ಆರ್ಟಿಕಲ್ಸ್.
Okay. ಹಾಂ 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 ಹ್ಞೂ ಹ್ಞೂ ಹ್ಞೂ
ಇದು ಕೂಡ ಲೆಲಿನ್ ಬೇಸ್ ಫ್ಯಾಬ್ರಿಕ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡಿ, ಲೆಲಿನ್ ಫ್ಯಾಬ್ರಿಕ್ ಇರುತ್ತೆ ವಿತ್ ಓವರ್ ಆಲ್ ಪ್ರಿಂಟ್.
ಹ್ಞೂ ಹ್ಞೂ
ಇವಾಗ ಮೋಸ್ಟ್ ಟ್ರೆಂಡಿಂಗ್ ಕಲೆಕ್ಷನ್ ಅಲ್ಲಿ ನಡೀತಾ ಇದೆ ಸರ್ ಇವೆಲ್ಲ.
ಹ್ಞೂ ಹ್ಞೂ ಇದೇನು ರೇಟ್ ಇದೆ ಸರ್ ಇದು?
ಸರ್ ಇದು ಕೂಡ ಸೇಮ್ ಸರ್, 550 ರೇಂಜ್ ನಲ್ಲೇ ಇದೆ.
550. ಹ್ಞೂ ಹ್ಞೂ ಹ್ಞೂ
ಡಿಸ್ಕೌಂಟ್ ಮಾಡಿ 450 ಮಟ್ಟ ಮಾಡಿ ಕೊಡ್ತೀವಿ. ಇದು
ಕಾಂಬೋ ಆಫರ್ ಥರ ಏನಿಲ್ಲ ಸರ್ ಇಲ್ಲಿ?
ಕಾಂಬೋ ಆಫರ್ ಕೂಡ ಇದೆ ಸರ್.
ಹಾಂ ಹಾಂ ಹಾಂ
ಇವಾಗ ನೀವು ಫಾರ್ಮಲ್ಸ್ ನಲ್ಲಿ ತಗೊಂಡ್ರೆ ಫಾರ್ಮಲ್ ಸ್ಟಾರ್ಟಿಂಗ್ ರೇಂಜ್ ಸ್ಟಾರ್ಟ್ ಆಗೋದು 700 ಇಂದ ಹಿಡಿದು ಅಪ್ ಟು 1000 ವರೆಗೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇದರಲ್ಲಿ ಬ್ಯಾಗಿನಲ್ಲಿ ತಗೊಂಡ್ರೆ 1000 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ವಿತ್ ಪ್ರೈಸ್ ಕಾಂಪಿಟೇಟಿವ್ ಸರ್. ಎಲ್ಲಾದ್ರೂ ನೀವು ಕಂಪೇರ್ ಮಾಡಿ ಬನ್ನಿ, ಖಂಡಿತ ನಮ್ಮ ಕಡೆ ನಿಮಗೆ 100 to 200 rupees ಕಡಿಮೆ ಸಿಕ್ಕೇ ಸಿಗುತ್ತೆ.
ಹ್ಞೂ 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 ಟ್ರೆಂಡಿಂಗ್ ಶರ್ಟ್ಗಳೇ ಆಲ್ಮೋಸ್ಟ್ ಎಲ್ಲ ನಿಮ್ಮ ಕಡೆ ಟ್ರೆಂಡಿಂಗ್ ಶರ್ಟ್ಗಳೇ ಸಿಗ್ತವೆ.
ನೋಡ್ಬೋದು, ಇದು ಕೂಡ ಟ್ರೆಂಡಿಂಗ್ shirts ಸರ್. ಹಾಂ ಸರ್, ಇಡೀ ಫಸ್ಟ್ ಟ್ರೆಂಡ್ ಚಾಲು ಆಗಿದೆ ನಮ್ಮ ಕಡೆಯಿಂದ ಸರ್, ಇಡೀ ಹಾಸ್ಪಿಟಲ್ನಲ್ಲಿ ನಮ್ಮ ಕಡೆ.
ಹಾಂ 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 ವಾಟ್ಸಪ್ ಗ್ರೂಪ್ ಏನಾರ ಇದೆ ಸರ್ ತಮ್ಮದು?
ಹಾಂ ಸರ್, ಖಂಡಿತ. 3 ವಾಟ್ಸಪ್ ಗ್ರೂಪ್ ಇದಾವೆ, 2 ಫುಲ್ ಇದಾವೆ.
ಹಾಂ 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 ಹಾಂ
ಇವಾಗ ಸದ್ಯಕ್ಕೆ ಇನ್ನೊಂದು ನಡೆಸ್ತಾ ಇದೀವಿ, ಥರ್ಡ್ ಗ್ರೂಪ್ ರನ್ನಿಂಗ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಜಾಯಿನ್ ಆಗಿಬಿಟ್ರೆ ನಾವು ಏನೇ ಹೊಸ ಕಲೆಕ್ಷನ್ ಡೈಲಿ ಅಪ್ಡೇಟ್ಸ್ ಕೊಡ್ತಾನೆ ಇರ್ತೀವಿ.
ಹ್ಞೂ ಹ್ಞೂ
ಸೈಜಸ್ ಎಮ್ ಇಂದ ಹಿಡಿದು ನಮ್ಮ ಕಡೆ 5XL ವರೆಗೆ ನಿಮಗೆ ಸಿಕ್ಕೇ ಸಿಗುತ್ತೆ.
ಓ ಸೂಪರ್. ಹ್ಞೂ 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 ಹ್ಞೂ
5XL ಮಟ್ಟ ಸಿಗುತ್ತೆ. ನೋಡ್ಬೋದು, ಇನ್ನೂ ವೆರೈಟೀಸ್ ಭಾಳ ಇದಾವೆ ಸರ್. ಇನ್ನ ನೀವು ನೋಡಕ್ ಹೋದ್ರೆ ನಿಮ್ಮ ಕಡೆ ಇದು ನೋಡಿ,
ಇದೇನು shirt ಸರ್ ಇದು?
ಇದು ಬಂದು ಪಾಪ್ಕಾರ್ನ್ shirt ಅಂತೇಳಿ ಫುಲ್ಲಿ ಓವರ್ ಆಲ್ ಟೆಕ್ಸ್ಚರ್ಡ್ ಇರುತ್ತೆ.
ಹಾಂ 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 ಹಾಂ
ಇವೆಲ್ಲ shirts ನಲ್ಲಿ ಕಲೆಕ್ಷನ್ shirt ನಲ್ಲಿ ಇನ್ನೂ ಇದಾವೆ ಸರ್, ಭಾಳ ಲೆನಿನ್ ಇದಾವೆ, ಪ್ಲೇನ್ ಇದಾವೆ.
ಹ್ಞೂ ಹ್ಞೂ
ಇದು ನೋಡಿ ಸರ್, ಇನ್ನೊಂದು ಇದು ಖಾದಿ ಮಿನಿಸ್ಟ್ರಿ ಅಂತ ಕರೀತಾರೆ ಇದಕ್ಕೆ.
ಖಾದಿ ಮಿನಿಸ್ಟ್ರಿ ಅಂತನಾ?
ಇದು ನೋಡಿ ಖಾದಿ ಮಿನಿಸ್ಟ್ರಿ ಹೇಗಿದೆ, ಎಲ್ಲ ಫ್ಯಾಬ್ರಿಕ್ ಮಾತ್ರ ಫ್ಯಾಬ್ಲಸ್ ಇರುತ್ತೆ ಸರ್.
ಓಕೆ. ಹಾಂ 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 ಹ್ಞೂ
ವೆರೈಟೀಸ್ ನಿಮಗೆ
ಇದೆಲ್ಲ ಆಲ್ಮೋಸ್ಟ್ ನಿಮ್ಮ ಕಡೆ ಏನು ರೇಟ್ ಸಿಗುತ್ತೆ ಸರ್ ಇಲ್ಲಿ?
ಸರ್ ಸ್ಟಾರ್ಟಿಂಗ್ ರೇಂಜ್ ಬಂದು shirts ಇಂದ ನಮ್ಗೆ ಸ್ಟಾರ್ಟ್ ಆಗೋದು 350 ಹಿಡಿದು ಅಪ್ ಟು ನಿಮಗೆ 550 ವರೆಗೆ ಲಾಸ್ಟ್.
ಈಗ ಒಂದು 3 ಅಥವಾ 4 shirt ತೊಗೊಂಡ್ರೆ, ಒಂದೇ ಈಗ ಇದನ್ನ ನಾನು ಒಂದು 3 ಅಥವಾ 4 ತೊಗೊಂಡ್ರೆ ಏನು ಸಿಗುತ್ತೆ ನನಗೆ?
ಓಕೆ, ಆ ಟೈಮ್ನಲ್ಲಿ ಆಲ್ಮೋಸ್ಟ್ ನಿಮಗೆ 400 ರೇಂಜ್ನಲ್ಲಿ ಮಾಡಿ ಕೊಡ್ತೀವಿ ಸರ್. ಯಾಕಂದ್ರೆ ಇದು ಸಿಂಗಲ್ ತಗೊಂಡ್ರೆ ಎಸ್ 1000ಗೆ 3 ಕೂಡ ಕೊಡ್ತೀವಿ, ಮತ್ತು 1000ಗೆ 4, ಅರೌಂಡ್ 1000ಗೆ 2 ಕೂಡ ಇದೆ.
ಹ್ಞೂ ಈಗ 1000 3 ಅನ್ನಂಗೆ.
ಅಂದರೆ depends upon quality sir, ಯಾವ ಕ್ವಾಲಿಟಿ ಇರುತ್ತೆ ಅದ್ರಲ್ಲಿ ಕಡಿಮೆ ಕಡಿಮೆ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಕೊಡ್ತೀವಿ.
Okay, quality wise. ಪ್ಯಾಂಟಲ್ಲಿ ಮತ್ತೇನು ಸಿಗುತ್ತೆ ಸರ್?
ಪ್ಯಾಂಟ್ನಲ್ಲಿ ಸರ್ ಇನ್ನು ಕಲೆಕ್ಷನ್ಸ್ ನಿಮಗೆ ಬೇಕಂದರೆ
ಮೊದಲು ಈ ಶೂದು ಹೇಳ್ಬಿಡಿ ಸರ್, ಈ ಶೂದು ಇದು ಯಾವ ಕಂಪ್ನಿ ಏನು?
ನೋಡಿ ಸರ್. ಸರ್ ಶೂಸ್ನಲ್ಲಿ ಬಂದು ನಮ್ಮ ಕಡೆ ಭಾಳ ವೆರೈಟೀಸ್ ಸಿಗ್ತವೆ ನಿಮಗೆ.
ಹಾಂ ಹಾಂ ಹಾಂ
ಇವಾಗ ನೋಡ್ಬೋದು, ಈ ಥರ ವೆರೈಟೀಸ್ ಆಫ್ ಶೂಸ್ ಸಿಗುತ್ತೆ ನಿಮಗೆ.
ಹ್ಞೂ ಹಾಂ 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 ಓಕೆ.
ನೋಡ್ಬೋದು, ಸೈಜಸ್ ಬಂದು 6 ಇಂದ ಹಿಡಿದು ಅಪ್ ಟು 10 ವರೆಗೆ ಸಿಗುತ್ತೆ.
ಹಾಂ ಹಾಂ ಹಾಂ
ಇವಾಗಂತೂ ಸರ್ ಸದ್ಯಕ್ಕೆ ಶೂ ಕಲೆಕ್ಷನ್ ಖಾಲಿ ಆಗಿತ್ತು, ಮೊನ್ನೆ ರೀಸ್ಟಾಕ್ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಇನ್ನ ಇಲ್ಲ ಇದರಲ್ಲಿ ಹಾಕಿದಿಲ್ಲ ಇನ್ನ. ನೋಡ್ಬೋದು ಇಂಥವೆಲ್ಲ ವೆರೈಟೀಸ್.
ಓಕೆ ಓಕೆ. ಹ್ಞೂ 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 ಇದು ಅದು ಏರು ನಿಮ್ಮದೇ ಕಂಪ್ನಿನಾ ಸರ್ ಇದು?
ಮತ್ತೆ ನೋಡಿ ಸರ್, ಯಾವ್ದು ಸರ್?
ಓನ್ ಅದು ಏರ್ ಅಂತ ಇದಿಲ್ಲ.
ಇದು ಏರ್ ಬಂದು ಇಲ್ಲ ಸರ್, ಇದು ಬಂದು ನೈಕ್ ಅವ್ರದ್ದು ಮಾಸ್ಟರ್ ಕಾಪಿ ಇದು, master copy ನೋಡ್ಬೋದು ಸ್ಲೈಡ್ಸ್ ನಲ್ಲಿ.
ಹ್ಞೂ ಓಕೆ ಓಕೆ ಓಕೆ. ಮಾಸ್ಟರ್ ಕಾಪಿನಾ ಇದು? ಓಕೆ ಓಕೆ ಓಕೆ. ಹಾಂ, ಇದೇನು ರೇಟ್ ಇದೆ ಸರ್ ಇದು?
ಸರ್ ಇದು ಬಂದು ನಾವು ಕಸ್ಟಮರಿಗೆ ಕೊಡೋದು 450ಗೆ ಕೊಡ್ತೀವಿ ಸರ್.
450ಗೆ.
ಹಾ, ಇದರಲ್ಲಿ ಕೂಡ ಇದೆ ನೋಡ್ಬೋದು.
ಓಕೆ ಓಕೆ. ಹ್ಞೂ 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 ಓಕೆ ಓಕೆ
ವೆರೈಟೀಸ್ ಅಂತೂ ಭಾಳ ಇದೆ ಸರ್. ಏನಂದ್ರೆ ಬ್ರ್ಯಾಂಡ್ಸ್ ಹೆಸರು ತಗೊಳಕ್ ಬರಂಗಿಲ್ಲ, ಸೊ ಅದಕ್ಕೋಸ್ಕರ ನೋಡ್ಬೋದು ನಮ್ಮ first copy sir, master copy.
ಓಕೆ ಓಕೆ. ಅಂದರೆ ಇದು ಫಸ್ಟ್ ಕಾಪಿ. ಹಾಂ ಹಾಂ ಹಾಂ
ಮತ್ತೆ ಕ್ರಾಕ್ಸ್ ಸಿಗುತ್ತೆ ನಮ್ಮ ಕಡೆ.
ಕ್ರಾಕು ಇದು ಫಸ್ಟ್ ಕಾಪಿನ ಅಥವಾ ಇದನ್ನ ಸರ್?
ಹಾಂ ಸರ್, ಇದು ಕೂಡ ಮಾಸ್ಟರ್ ಕಾಪಿ ಸರ್.
ಮಾಸ್ಟರ್ ಕಾಪಿನೇ. ಓಕೆ ಓಕೆ.
ಆಕ್ಚುಲಿ ಇದು ಒರಿಜಿನಲ್ಲೇ ಸರ್, ಬಟ್ ನಾವು ಆ ಪ್ರೈಸ್ನಲ್ಲಿ ಕೊಡ್ತಾ ಇದೀವಿ ಅಂದ್ರೆ ಮಾಸ್ಟರ್ ಕಾಪಿ ಅಂತಾನೆ ಹೇಳಿ ಕೊಡ್ತೀವಿ.
ಹ್ಞೂ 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 ಈ ಕ್ರಾಕ್ಸ್ ಏನು ಇರುತ್ತೆ ಸರ್ ರೇಟ್ ಇದು?
ಈ ಕ್ರಾಕ್ಸ್ ಬಂದು ಸರ್ ಎವ್ರಿ ವೀಕೆಂಡ್ 1300ಗೆ ಆಫರ್ ಇರುತ್ತೆ.
ಹ್ಞೂ 1300.
ರೆಗ್ಯುಲರ್ ಟೈಮಿಗೆ 1500ಗೆ ಸೇಲ್ ಮಾಡ್ತೀವಿ.
Okay okay.
So ನಿಮಗೆ ಇನ್ನ ಕಡಿಮೆನಲ್ಲೇ ಬೇಕಂದ್ರೆ ವೀಕೆಂಡ್ಸ್ಗೆ ಜಾಸ್ತಿ,
1300 ಯಾವಾಗ ಸಿಗುತ್ತೆ ಸರ್? ಯಾವ ದಿನ ಸಿಗುತ್ತೆ?
ಸ್ಯಾಟರ್ಡೆ ಸಂಡೇ ಖಂಡಿತ ಸಿಗುತ್ತೆ sir, 100%.
Saturday Sunday. Okay okay.
Sir pants ನಮ್ಮ ಕಡೆ ಸ್ಟಾರ್ಟ್ ಆಗೋದು 500 ರೇಂಜ್ ಇಂದ ಸ್ಟಾರ್ಟ್ ಆಗಿ ಅಪ್ ಟು 900, 1000 ವರೆಗೆ ಸಿಗುತ್ತೆ.
ಹಾಂ ಹಾಂ
1000 ಅಲ್ಲಿ ಕೂಡ 1000 ಎದಕ್ಕೆ ಆ ರೇಂಜ್ ಹೆವಿ ಇದೆ ಅಂದ್ರೆ ಅದರಲ್ಲಿ ತಕ್ಕಂಗೆ ಕ್ವಾಲಿಟಿ ಇದೆ. ತೋರಿಸ್ತೀನಿ ನೋಡಿ.
ಹಾಂ ಹಾಂ
ಇದು ನೋಡಿ ಸರ್, ಇದು ಒಂದೇ ಪ್ಯಾಂಟ್ 1000, ಬಟ್ ಇದರಲ್ಲಿ ಕೂಡ ನಾವು ಡಿಸ್ಕೌಂಟ್ ಮಾಡಿ ಕೊಡ್ತೀವಿ.
ಹಾಂ ಸರ್. ಹ್ಞೂ ಹ್ಞೂ
ಇದು ನೋಡ್ಬೋದು ಸರ್, MRP ಬಂದು 2000 ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಕೊಡೋದು ಆ ರೇಟಿಗೆ ಕೊಡ್ತೀವಿ ನಿಮಗೆ 1000 ರುಪೀಸ್ನಲ್ಲಿ. ಬಟ್ ಇದರಲ್ಲಿ ಕೂಡ ನಾವು ಇಲ್ಲ ಸರ್, ಎದಕ್ಕೆ ಲಾಸ್ ಅಂದ್ರೆ ನಮ್ಮ ಕಸ್ಟಮರ್ ಹ್ಯಾಪಿ ಇದ್ರೆ ನಮಗೆ ಅದೇ ಸಾಕು ಸರ್.
ಈಗ ನಿಮಗೆ ಲಾಸ್ ಆಗಲ್ಲ ಸರ್ ಇದು? ಹಾಂ. ಹ್ಞೂ ಹ್ಞೂ
ಇದೇ ನೋಡಿ ಸರ್, ಒಂದ್ ಮಾತು ಹೇಳ್ತೀನಿ, ನಮಗೆ ಕಸ್ಟಮರ್ ಇಂಪಾರ್ಟೆಂಟ್ ಭಾಳ.
ಹಾಂ.
ಯಾಕಂದ್ರೆ ಅಲ್ಲಿ ದೂರ ದೂರಿಂದ ಹುಡ್ಕೊಂಡ್ ಬಂದಿರ್ತಾರೆ, ಅವ್ರಿಗೋಸ್ಕರ ನಾವು ಇಷ್ಟು ಪ್ರಯತ್ನ ಪಟ್ಟು ಇದು ಮಾಡ್ತಾ ಇದೀವಿ. ಅವ್ರು ಫಾಲೋ ಮಾಡಿ ಅವ್ರು ನಮಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ನಾವು ಈ ಲೆವೆಲ್ಗೆ ಬಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನೋಡ್ಬೋದು ಸರ್, ಇಂಥ ವೆರೈಟೀಸ್, ಇಂಥ ಕಲೆಕ್ಷನ್ಸು, ಫ್ಯಾಬ್ರಿಕ್ ಮಾತ್ರ ನೀವು ಬಂದು ಫೀಲ್ ಮಾಡ್ರಿ, ಬಿಟ್ಟು ಹೋಗಂಗಿಲ್ಲ ಸರ್.
ಹ್ಞೂ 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 ಹಾಂ ಹಾಂ ಹಾಂ.
ಯಾಕಂದ್ರೆ ಇದು ಕಸ್ಟಮರ್ ರೇಂಜ್ ಅಂತೂ ಸಖತ್ತಾಗಿದೆ ಸರ್.
ಈಗ ಅಕಸ್ಮಾತ್ ಈಗ ನಾನೊಂದು ಮೂರು ತೊಗೊಂಡ್ರೆ ಏನು ರೇಟ್ ಕೊಡ್ತೀರಾ ಸರ್?
ಮೂರು ತಗೊಂಡ್ರೆ ನಿಮಗೆ ಅಪ್ ಟು 2700 ಕೊಡ್ತೀವಿ ಸರ್.
ಓಕೆ.
ಅಂದ್ರೆ 700ಗೆ ಲೆಕ್ಕಕ್ಕೆ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೋಡ್ಬೋದು, ಇದರಲ್ಲಿ ಬೇಸಿಕ್ ಕೂಡ ಬರುತ್ತೆ.
ಇದರಲ್ಲಿ ಕಾಂಬೋ ಆಫರ್ಗಳು ಸಿಗ್ತವಾ?
ಹಾ ಸರ್, ಖಂಡಿತ.
ಹಾಂ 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 ಹಾಂ.
ಇದರಲ್ಲಿ ಕೂಡ ಕಾಂಬೋ ಆಫರ್ ಸಿಗ್ತವೆ ನಿಮಗೆ. ಇದರಲ್ಲಿ pant shirt ಬಂದು ನಿಮಗೆ 1000 ರುಪೀಸು. ಹಾ, ಯಾಕಂದ್ರೆ ಇದು heavy quality pant sir, 8 years ಮಟ್ಟ ಜುಮ್ಮನಾಗಿಲ್ಲ ನಿಮಗೆ.
1000 ರುಪೀಸ್ ಇದು. ಓಕೆ. ಹ್ಞೂ 8 ಇಯರ್ಸ್ವರೆಗೂ, 8 ಇಯರ್ಸ್ವರೆಗೆ ಗ್ಯಾರಂಟಿ ಕೊಡ್ತೀರಾ?
8 ಇಯರ್ಸ್ವರೆಗೆ, ಎಸ್, 8 ಇಯರ್ಸ್ವರೆಗೆ ಗ್ಯಾರಂಟಿ ಕೊಡ್ತೀನಿ ಬಟ್ಟೆದು.
ಹಾಂ ಹಾಂ
ನೋಡ್ಬೋದು, ಫೀಲ್ ಮಾಡಿ ಸರ್, ಬಟ್ಟೆ ಫೀಲ್ ಮಾಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಹೇಗಿದೆ ಹೇಗಿಲ್ಲ ಅಂತ ಕ್ವಾಲಿಟಿ.
ಹಾಂ. ಹ್ಞೂ ಹ್ಞೂ ಒಂದು ನಿಮಿಷ.
ಒಂದ್ಸಲ ನೀವು ವಿಸಿಟ್ ಮಾಡಿ ನೋಡ್ಕೊಳ್ಳಿ ಸರ್, ಒಂದ್ಸಲ ಇದು ವಿಸಿಟ್ ಮಾಡಿ ನೋಡ್ಕೊಳ್ಳಿ ಸರ್.
ಹಾಂ ಹಾಂ.
ಎಲ್ಲ ಫಾಲೋವರ್ಸಿಗೆ, ಎಲ್ಲ ಕಸ್ಟಮರ್ಸಿಗೆ ವಿಸಿಟ್ ಮಾಡೋಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ವೆರೈಟೀಸ್ ನಮ್ಮ ಕಡೆ ಭಾಳ ಇದೆ, ವಿಡಿಯೋನಲ್ಲಿ ಅಷ್ಟು ತೋರ್ಸೋಕ್ಕೂ ಆಗಲ್ಲ.
ಹಾಂ.
ನೋಡಿ, ಬೇಸಿಕ್ಕು ಇದೆ, ಪ್ಲೇನು ಇದೆ, ಫುಲ್ ಟೋನು ಇದೆ.
ಹ್ಞೂ ಹ್ಞೂ
500ಗೆ 2 ಕೂಡ ಆಫರ್ ಇದ್ದಾವೆ. ಮತ್ತು ಏನಾದರೂ ಹಬ್ಬ ಟೈಮ್ನಲ್ಲಿ ಭಾಳ ಅಂಗಡಿಗೆ ಅಲ್ಲಿ ಎಲ್ಲ ನೀವು ನಿಮ್ಮ ವರ್ಕರ್ಸ್, ನಿಮ್ಮ ಲೇಬರ್ಸಿಗೆ ಕೊಡ್ಬೇಕಂದ್ರೂ ಕೂಡ ಅದು ಕೂಡ ಕಾಂಟ್ಯಾಕ್ಟ್ ಮಾಡಿದ್ರೆ ಅದರಲ್ಲಿ ಕೂಡ ರೀಸನಬಲ್ ಮಾಡಿ ಕೊಡ್ತೀವಿ.
ಓ, ಈಗ ನಿಮ್ಮ ಕಾಂಟ್ಯಾಕ್ಟ್ ಏನಾದ್ರು ಮಾಡಿದ್ರೆ ಎಲ್ಲ ಥರದ್ದು.
ಎಸ್, ಖಂಡಿತ. ಅದರಲ್ಲಿ ನೀವು ಏನಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ನಮಗೆ ನಾವು 800 ರುಪೀಸ್ನಲ್ಲಿ ಫುಲ್ ಪೇರ್ ವಿತ್ ಒಳ್ಳೆ ಕ್ವಾಲಿಟಿ ಕೊಡ್ತೀವಿ ಸರ್.
ಹಾಂ ಹಾಂ
ಯಾಕಂದ್ರೆ ನಿಮ್ಮ ಲೇಬರ್ಸ್ ಯಾರು ಇರ್ತಾರಲ್ಲ, ಅವರು ನಿಮ್ಮ ಬಿಸ್ನೆಸ್ಸಿಗೆ ಹೋಲ್ಡ್ ಮಾಡೋ ಸಪೋರ್ಟ್ ಅವರು.
ಹಾಂ.
ಸೊ ಅವರಿಗೆ ಹ್ಯಾಪಿ ನೀವು ಇಟ್ಟರೆ ಅವರು ನಿಮಗೆ ಇನ್ನೂ ಸಪೋರ್ಟ್ ಮಾಡ್ತಾರೆ.
ಓಕೆ.
ಸೊ ಅವ್ರಿಗೆ ಕೂಡ ನಾವು ಆ ಥರನೇ ಒಳ್ಳೆ ಕ್ವಾಲಿಟಿ ಆ ರೇಂಜ್ನಲ್ಲಿ ನಾವು ಸೆಟ್ ಮಾಡಿ ಕೊಡ್ತೀವಿ 800, 900ನಲ್ಲಿ.
ಹ್ಞೂ
ಡಿಪೆಂಡ್ಸ್ ಅಪಾನ್ ಯಾವುದು ಸೆಲೆಕ್ಷನ್ ಮಾಡ್ತೀರಿ, ಓಕೆನಾ? ಮತ್ತೆ ಇನ್ನು ನಿಮಗೆ ಸರ್ ಕಾರ್ಗೋಸ್ನಲ್ಲಿ ಸಿಗುತ್ತೆ.
ಯಾವುದು ಕಾರ್ಗೋಸ್ ಎಲ್ಲ?
ಕಾರ್ಗೋ ಸರ್, ಕಾರ್ಗೋ ಬಂದು 6 ಪಾಕೆಟ್ ನೋಡ್ಬೋದು.
ಹಾಂ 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 ಹಾಂ.
ವಿತ್ ರಿಬ್ಬು ಇದು ಬರುತ್ತೆ, ವಿತೌಟ್ ರಿಬ್ಬು ಬರುತ್ತೆ.
6 ಪಾಕೆಟಾ ಸರ್ ಇದು? ಹಾಂ ಹಾಂ
6 ಪಾಕೆಟ್ ಕಾರ್ಗೋಸ್ ಇದೆ. ಇದು ಬಂದು 1000ಗೆ 2 ಆಫರ್ ಇದೆ ಸರ್.
ಓಕೆ, ಇದೇನು ರೇಟ್ ಇರುತ್ತೆ ಸರ್ ಅದು? 1000ಗೆ 2 ಆಫರ್ ಇದೆಯಾ?
ಹಾ, 1000ಗೆ 2 ಆಫರ್ ಇದೆ.
ಓಕೆ ಓಕೆ,
ನೋಡ್ಬೋದು, ಇಷ್ಟು ಕಲರ್ಸ್, ಇಷ್ಟು ವೆರೈಟೀಸ್ ಸಿಗ್ತವೆ ನಿಮಗೆ.
ಕಲರ್ಸ್ ಏನು ಸಿಗುತ್ತೆ ಸರ್ ಇದು?
ಅಪ್ ಟು 7-8 ಕಲರ್ಸ್ ಸಿಗ್ತವೆ ಸರ್.
7-8 ಸಿಗುತ್ತೆ.
ಹಾ, ಇದರಲ್ಲಿ ಕೂಡ ಸೈಜ್ ಬಂದು 28 ಇಂದ ಹಿಡಿದು 2 ಸರ್, 1000ಗೆ 2.
ಓಕೆ, ಇದು 1000ಗೆ 2 ಅನ್ನ ಸರ್ ಇದು? ಓಕೆ ಓಕೆ ಓಕೆ.
ದೊಡ್ಡ ಸೈಜ್ ಇದ್ರೆ 36+ ಸೈಜ್ ಇದ್ರೆ ಅವ್ರಿಗೆ ಬಂದು 1100ಗೆ 2 ಕೊಡ್ತೀವಿ ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ಬಿಗ್ ಸೈಜಿಗೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ.
ಈ ಕಾಂಬೋ ಏನು ಆಫರ್ ಏನು ನಡೀತದೆ ಸರ್ ನಿಮ್ಮ ಇದರಲ್ಲಿ?
ಇದರಲ್ಲಿ ಕಾಂಬೋ ಆಫರ್ ಸರ್ ಇದು ಮತ್ತೆ Korean T shirts.
ಹಾಂ, Korean T shirt.
Korean T shirt, single Korean T shirt ಮತ್ತೆ ಕಾರ್ಗೋ.
Okay, Korean T shirt ಒಂದು ತೋರಿಸ್ಬಿಡಿ ಸರ್.
ಎಸ್ ಸರ್, ಖಂಡಿತ ತೋರಿಸ್ತೀನಿ. ಇದೆ ಒಂದು ಕೊರಿಯನ್ ಕೊಡಿಮಾ. ಇಲ್ಲಿ ನೋಡಿ, ಈ ತರ ಸರ್.
ಓಕೆ, ಇವೆರಡು ಏನಾಗುತ್ತೆ ಸರ್ ಇದು?
ಇದು ಒಂದು ಇದು ಬಂದು 800 ಕೊಡ್ತಾ ಇದೀವಿ ಸರ್.
ಎರಡೂ 800 ಕೊಡ್ತಿದ್ದ.
ಎರಡು 800 ಕೊಡ್ತಾ ಇದೀವಿ.
ಇದು ಒಂದು ಸಪ್ರೇಟ್ ತೊಗೊಂಡ್ರೆ ಏನಿರುತ್ತೆ ಸರ್ ರೇಟ್ ಇದು?
ಸಪ್ರೇಟ್ ಒಂದ್ ತಗೊಂಡ್ರೆ ಸರ್, ಇದಕ್ಕೂ ಸಪ್ರೇಟ್ ಒಂದಿಗೆ ಅಂದ್ರೆ 300 ಇದೆ sir offer rate.
300. Okay,
But 1000ಗೆ 5 ಇದೆ ಸರ್.
1000ಗೆ 5 ಏನೋ ಸರ್ ಇದು?
ಎಸ್, 1000ಗೆ 5 ಪ್ರೀಮಿಯಂ ಕ್ವಾಲಿಟಿನಲ್ಲಿ ನಿಮಗೆ ಇದು ಕೂಡ ತೋರಿಸ್ತೀನಿ ಮುಂದೆ ನೋಡ್ಬೋದು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಏನ್ ಸರ್, ಮತ್ತೆ ಇದರಲ್ಲಿ ಇನ್ನೊಂದು ಸರ್ ಬ್ಯಾಗಿ pants ಕೂಡ ಸಿಗ್ತಾವೆ ಸರ್ ನಮ್ಮ ಕಡೆ.
ಹಾಂ, ಬ್ಯಾಗಿ ಪ್ಯಾಂಟಾ ಸರ್ ಇದು?
S, baggy pant ನೋಡ್ಬೋದು.
okay okay.
ಇದಂತೂ ರೆಗ್ಯುಲರ್ ಆಫರ್ ಇರುತ್ತೆ ಸರ್, 1200ಗೆ 2.
ಹಾಂ ಹಾಂ, 1200ಗೆ 2ನಾ ಸರ್ ಇದು?
ಎಸ್ ಸರ್, ಇದು most trending article sir.
Okay okay okay.
ಇದು ಬಂದು ನಿಮಗೆ ಆರ್ಟಿಕಲ್ ಎಲ್ಲೂ ಸಿಗಂಗಿಲ್ಲ ಇಂಥವೆಲ್ಲ ಪ್ರಿಂಟ್ ಮತ್ತೆ ಇಲ್ಲಿ ಟೋನ್ ಜೊತೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ Okay okay
ಇದು ಬಂದು 1200ಗೆ 2 ಸಿಗುತ್ತೆ ಸರ್.
ಓಕೆ.
ನೋಡ್ಬೋದು, ಇದ್ರಾಗೆ ಲೈಟ್ ಕಲರ್, ಡಾರ್ಕ್ ಕಲರ್ ಅಂತವೆಲ್ಲ ಸಿಗ್ತವೆ. ಇವೆಲ್ಲ ಬ್ಯಾಗಿ.
ಕಲರ್ ಒಂದೇ ಕೊಡ್ಬೋದು, ಕಲರ್ ಬೇರೆ ಬೇರೆನೂ ತೊಗೋಬೋದು.
ಎಸ್, ಸೇಮ್ ತಗೋಬಹುದು.
ಹ್ಞೂ
ಇದು ಬಂದು ಬ್ಯಾಕ್ ಎಂಬ್ರಾಯ್ಡ್ರಿ ಬ್ಯಾಗಿ ಅಂತೇಳಿ. ಇದು ಮಾರ್ಕೆಟ್ ನಲ್ಲಿ ಇನ್ನೂ ಬಂದಿಲ್ಲ.
ಓಕೆ ಓಕೆ ಓಕೆ.
Back embroidery, plain embroidery, plain ನಡೀತಾ ಇದೆ ಬ್ಯಾಗಿ.
ಹಾಂ ಹಾಂ
ಇದು ಬಂದು ಬ್ಯಾಕ್ ಎಂಬ್ರಾಯ್ಡ್ರಿ ನೋಡ್ಬೋದು. ಇದು ಕೂಡ 1200ಗೆ 2. ಯಾವ್ದಾದ್ರು ತಗೋಬಹುದು ಸರ್ ಬ್ಯಾಗಿನಲ್ಲಿ, ಅವರಿಗೆ 1200 ನಲ್ಲಿ ಮಾಡಿ ಕೊಡ್ತೀವಿ.
ಹಾಂ ಹಾಂ ಹಾಂ. ಓಕೆ ಓಕೆ.
ನೋಡ್ಬೋದು ಸರ್, ಇದರಲ್ಲಿ ಕೂಡ ಕಲರ್ಸ್ ಎಲ್ಲ ಸಿಗ್ತವೆ.
ಹ್ಞೂ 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 ಹ್ಞೂ.
ಮೋಸ್ಟ್ ಟ್ರೆಂಡಿಂಗ್ ಕಲರ್ಸ್ ಸಿಗ್ತಾವೆ ನಮ್ಮ ಕಡೆ.
Okay okay.
ಮತ್ತೆ ಇದು ಬಂದು ಸರ್ 6 ಪಾಕೆಟ್ ಬ್ಯಾಗಿನಲ್ಲಿ.
6 ಪಾಕೆಟಾ ಸರ್ ಇದು?
ಎಸ್, 6 ಪಾಕೆಟ್ ಸರ್ ನೋಡ್ಬೋದು.
ಓಕೆ, 1 2 3 4 ಹಿಂದೆ 2.
4 ಹಿಂದಕ್ಕೆ 2.
ಹಾಂ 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 ಹಾಂ.
ಸೊ 6 ಪಾಕೆಟ್ ಇದಕ್ಕಂತಾರೆ.
ಓಕೆ,
ಇವಾಗ ಇನ್ನೊಂದು ಹೊಸದು ತಗೊಂಡ್ ಬಂದ್ವಿ ಸರ್.
ಇದೇನೇ ಸರ್ ಇದು?
ಇದು ಕೂಡ ಸೇಮ್ ಸರ್, 1200ಗೆ 2.
ಸೇಮ್ 1200.
ಯಾವ್ದಾದ್ರು ಬ್ಯಾಗಿ ತಗೋಬಹುದು, 1200 ನಲ್ಲಿ 2 ಕೊಡ್ತೀವಿ.
ಹಾಂ ಹಾಂ.
ಸಿಂಗಲ್ ತಗೊಂಡ್ರೆ 650 ಕೊಡ್ತೀವಿ.
Okay okay.
ಇದು ಬಂದು ಇದು ಸರ್ ಇನ್ನ ಮಾರ್ಕೆಟ್ ನಲ್ಲಿ ಲಾಂಚ್ ಆಗಿಲ್ಲ, ಬಟ್ ನಮ್ ಕಡೆ ಫಸ್ಟ್ ಬಂದ್ಬಿಟ್ಟಿದೆ.
ಹಾಂ,
ಇದು ನೋಡಿ, ಇದು 7 ಪಾಕೆಟ್ ಬ್ಯಾಗಿ ಅಂತಾರೆ.
ಯಾವ್ದು ಸರ್ ಇದು? 7 ಪ್ಯಾಕೆಟ್ ಬಾಗಿ. ಹಾಂ ಹಾಂ ಹಾಂ
ಎಸ್, 7 ಪಾಕೆಟ್ ಬ್ಯಾಗಿ ನೋಡ್ಬೋದು. 1 2 3 4 5 6 7.
ಹಾಂ ಹಾಂ 7. ಹಾಂ ಹಾಂ.
ಈ ಮಾರ್ಕೆಟ್ ನಲ್ಲಿ ಇನ್ನ ಬಂದಿಲ್ಲ ಸರ್. ಮಾರ್ಕೆಟ್ ನಲ್ಲಿ ಬರ್ಬೇಕಂದ್ರೆ 2 ಮಂತ್ಸ್ ಆಗುತ್ತೆ.
ಇದೇನು ರೇಟ್ ಇದೆ ಸರ್?
ಇದು ಬಂದು ನಾವು ಕೊಡ್ತಿರೋದು 800 ಕೊಡ್ತಾ ಇದೀವಿ ಸರ್, ಬಟ್ ಡಿಸ್ಕೌಂಟ್ ಮಾಡಿ 700 ಕೊಡ್ತೀವಿ.
800ಗೆ, 700ಗೆ.
ಎಸ್,
ಓಕೆ ಓಕೆ. ಇಲ್ಲಿ ನಿಮ್ಮ ಹತ್ರ ಬಂದರೆ ಡಿಸ್ಕೌಂಟ್ ಇರುತ್ತೆ.
100% ಡಿಸ್ಕೌಂಟ್ ಇರುತ್ತೆ. ಮತ್ತೆ ಫಸ್ಟ್ ಕಲೆಕ್ಷನ್ ನಮ್ಮ ಕಡೆನೇ ಬರುತ್ತೆ.
ಓಕೆ, ಈಗ ನನ್ನ ಹತ್ರ ಒಂದು 400 ರೂಪಾಯಿ ಇದೆ, ನಾನು ಬಂದು ಅಣ್ಣ ನನಗೆ ಒಂದು 400 ರೂಪಾಯಿ ಪ್ಯಾಂಟ್ ಬೇಕಂದ್ರೆ ಸಿಗುತ್ತೆ.
ಹಾ ಸರ್, ಆಲ್ಮೋಸ್ಟ್ ಟ್ರೈ ಮಾಡಿ ಕೊಡ್ತೀನಿ ಸರ್. ಎದಕ್ಕಂದ್ರೆ ನೀವು ಅಲ್ಲಿಂದ ಬಂದಿರೋದು ಮುಖ್ಯ ಇರುತ್ತೆ, ನನಗೆ ಅಮೌಂಟ್ ಇದು ಮುಖ್ಯ ಇರಂಗಿಲ್ಲ.
ಹ್ಞೂ. ಈಗ ಇದ್ರ ಜೊತೆಗೆ ಈಗ ನಾನು ಏನೋ ಒಂದು ಅಂಗಡಿ ಮಾಡ್ಬೇಕು ಅನ್ಕೊಂತೀನಿ, ಶಾಪ್ ಅಂಗಡಿ ಮಾಡ್ಬೇಕಂತಾನೆ, ಅದಕ್ಕೆ ನೀವೇನಾದ್ರು ಹೆಲ್ಪ್ ಮಾಡ್ಕೊಡ್ತೀರಾ?
ಓಕೆ. ಹಾ, ಖಂಡಿತ. ನಮ್ದು ಹೋಲ್ಸೇಲ್ ಕೂಡ ಇದೆ, ಹೋಲ್ಸೇಲ್ ಶಾಪ್ ಇದೆ, ಅದು ಕೂಡ ಮುಂದಕ್ಕೆ ತೋರಿಸ್ತೀನಿ ನಿಮಗೆ.
ಹಾಂ ಹಾಂ.
ನಿಮಗೆ ಯಾವುದೇ ಸ್ಟೇಟ್ ಆಗಿರಲಿ, ಯಾವುದೇ ಕಂಟ್ರಿ ಆಗಿರಲಿ, ನಾವು ಇಲ್ಲಿಂದ ಡೆಲಿವರಿ ಕೂಡ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ.
ಆಲ್ ಓವರ್ ಇಂಡಿಯಾ ಡೆಲಿವರಿನೂ ಇದೆ. ಖಂಡಿತ ಒಂದು ಸಿಂಗಲ್ shirt ಕೂಡ ಬೇಕು, ಡೆಲಿವರಿ ಮಾಡಿ ಕೊಡ್ತೀವಿ. ಬಲ್ಕ್ ನಲ್ಲಿ ಬೇಕು, ಅದು ಕೂಡ ಮಾಡಿ ಕೊಡ್ತೀವಿ.
ಬಲ್ಕಲ್ಲಿ ಮಾಡ್ಕೊಡ್ತೀರಾ?
ಎಸ್, ಬಲ್ಕ್ ನಲ್ಲಿ ಮಾಡಿ ಕೊಡ್ತೀವಿ.
ಓಕೆ.
ಮತ್ತೆ ಇನ್ನೊಂದು ಏನಂದ್ರೆ, ನಮ್ಮ ಕಡೆ ಬರೀ pant shirt ಶೂಸ್ ಅದ ಸಿಗಂಗಿಲ್ಲ, ಎತ್ನಿಕ್ ವೇರ್ ಕೂಡ ಸ್ಟಾರ್ಟ್ ಮಾಡ್ತಾ ಇದೀವಿ ಇವಾಗ.
ಹ್ಞೂ ಹ್ಞೂ.
ಖಂಡಿತ ನಾನು ಹಾಕೊಂಡಿರ್ಬೋದು, ನೋಡಿದ್ರ ಆ ತರನು ಇವಾಗ ಸ್ಟಾರ್ಟ್ ಮಾಡಿದೀವಿ, ಅದು ಕೂಡ ಸಿಗುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ.
ಹಲ್ದಿಗೆ ಯೆಲ್ಲೋ ಕುರ್ತಾ ಮತ್ತೆ ಫಂಕ್ಷನ್ಗೆ ವೈಟ್ ಕುರ್ತಾ, ಅದು ಕೂಡ ಸಿಗ್ತವೆ ನಿಮಗೆ.
ಅದು ಸಿಗುತ್ತೆ ಮುಂದಿನ ದಿನದಲ್ಲಿ.
ಹಾ ಸರ್, ಇವಾಗ ಇದು ಕೂಡ ನೋಡ್ಬೋದು ಸರ್, ಫಾರ್ಮಲ್ ನಲ್ಲಿ ಇದು ಬಂದು 1000ಗೆ 2 pants ಇದೆ ಸರ್.
ಹಾಂ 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 ಹಾಂ. 1000ಗೆ 2 pant ಸರ್ ಇದು.
ಎಸ್, ಇದು ಬಂದು Twill fabric sir.
ಹಾಂ ಹಾಂ ಹಾಂ. Full fabric ಇದು?
ಎಸ್, ಇದು ಬಂದು ಟ್ವೆಲ್ ಫ್ಯಾಬ್ರಿಕ್, ಸ್ವಲ್ಪ ರಫ್ ಇರುತ್ತೆ, But quality Super ಇರುತ್ತೆ ಸರ್.
ಓಕೆ. ಹಾಂ ಹಾಂ ಹಾಂ. okay.
ಏನೇ ಆಗಲಿ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡಿ ಕೊಡ್ತೀವಿ.
ಹಾಂ ಹಾಂ ಹಾಂ. ಈಗ ಅದು ಗುಂಜು ಕೀಳೋದು ಅದು ಥರ ಏನೂ ಆಗಲ್ಲ?
ಮತ್ತೆ ಇದರಲ್ಲಿ ನಿಮಗೆ ಏನ್ ಸರ್?
ಈ ಗುಂಜು ಕೀಳೋದು ಆ ಥರ ಏನಾಗಲ್ಲ?
ಆಗಲ್ಲ ಸರ್, ಆಗಲ್ಲ.
ಹಾಂ ಹಾಂ.
ಹಂಗೇನ ಆದ್ರೂ ಕೂಡ ನಾವು ಎಕ್ಸ್ಚೇಂಜ್ ಮಾಡಿ ಕೊಡ್ತೀವಿ ನಮ್ಮ ಕಸ್ಟಮರ್ಗೆ.
ಎಕ್ಸ್ಚೇಂಜ್ ಮಾಡ್ಕೊಳ್ತೀರಾ? ಹ್ಞೂ ಹ್ಞೂ. ಯಾಕಂದ್ರೆ ನಾನು ಇಲ್ಲಿ ನೋಡಿದೆ, ಇಲ್ಲಿ ನೋ ಎಕ್ಸ್ಚೇಂಜು ಅದೆಲ್ಲ ಇದೆ, ಅದಕ್ಕೋಸ್ಕರನೇ.
ಇನ್ನೊಂದು ನೋಡಿ, ಹಾ, ಅದು ಎದಕ್ಕಂದ್ರೆ ಸರ್ ಒಂದ್ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಅದು ನನ್ನ ಜೊತೆ ಇನ್ಸಿಡೆಂಟ್ ಆಗಿದೆ, ಸೊ ಅದು ಕೇಳ್ತಾ ಇದ್ದೀನಿ.
ಹಾಂ ಹಾಂ ಹಾಂ.
ಏನಿಲ್ಲ, ಅವ್ರದ್ದು ಬ್ಯಾಡ್ ಲಕ್ ಹೇಳ್ಬೋದು.
<laughs>
ಬಟ್ ಏನಂದ್ರೆ ನಮ್ಮ ಕಸ್ಟಮರ್ ಒಂದ್ಸಲ ಯಾರೋ ರಾತ್ರಿಗೆ ಬಟ್ಟೆ ತಗೊಂಡು ಹೋಗಿದ್ರು, ಅದೇ ಫಂಕ್ಷನಿಗೆ ನಾನು ಕೂಡ ಅಟೆಂಡ್ ಆಗಿದೆ. ಸೊ ಅವರು ಬೆಳಗ್ಗೆ ಬಂದು ನನಗೆ ಅವ್ರು ನೋಡ್ಲಿಲ್ಲ, ಬಟ್ ನಾನು ನೋಡಿದ್ದೆ ಅವ್ರಿಗೆ. ಅವ್ರು ಏನ್ ಮಾಡ್ಬಿಟ್ರು, ಅಣ್ಣ ಬೆಳಗ್ಗೆ ಬಂದು ಅಪ್ಪ ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ ಅದೇ ಟಿ shirt, ಯಾಕಂದ್ರೆ ಅದೇ ಟಿ shirt ಆತ ಫಂಕ್ಷನ್ ಅಲ್ಲಿ ಹಾಕೊಂಡಿದ್ದ. ಆತ ಬೆಳಗ್ಗೆ ಬಂದು ಅಣ್ಣ ಇದು ಟಿ shirt ಅಪ್ಪ ಲೈಕ್ ಮಾಡ್ತಾ ಇಲ್ಲ ಅಂತ ಹೇಳಿ ಹಿಂಗ್ ರಿಟರ್ನ್ ಕೊಡಕ್ ಬಂದ್ರು. ಒಬ್ರು ಹಾಕೊಂಡಿದ್ದ ಟಿ shirt ಬೇರೆಯವ್ರಿಗೆ ಕೊಡಕ್ ನಮಗೆ ಇಷ್ಟ ಬರಂಗಿಲ್ಲ ಸರ್. ಸೊ ಅದಕ್ಕೆ ಅವ್ರಿಗೆ ತೋರಿಸಿದ್ದೆ, ಅವ್ರಿಗೆ ಫೋಟೋ ತಕೊಂಡಿದ್ದೆ ನಾನು ವಿಡಿಯೋ ಮಾಡೋ ಟೈಮ್ನಲ್ಲಿ ಅಲ್ಲಿ ಫಂಕ್ಷನ್ ಅಲ್ಲಿ.
ಹ್ಞೂ.
ಸೊ ಆ ಫೋಟೋ ತೋರಿಸಿದ್ರೆ ಅವ್ರು ಹೇಳ್ಬಿಟ್ರು, ಹೌದಣ್ಣ ಆಯ್ತಣ್ಣ ಅಂತ.
ಹಾಂ.
ಇನ್ನ ಮಟ್ಟಿಗೆ ಅವ್ರು ಬಂದಿಲ್ಲ.
<laughs>
ಸೊ ಅದಕ್ಕೆ ಇದು ಹಾಕಿದ್ವಿ, ಬೇರೆ ಏನಿಲ್ಲ. ಯಾರು ಬೇರೆ ಕಸ್ಟಮರ್ಸ್ ಇದಾರಲ್ಲ ಅವ್ರಿಗೆ ಕೇಳಿ, ನಮ್ಮ ಯಾವುದೇ ಕಸ್ಟಮರ್ಗೆ ರಿಟರ್ನ್ ಎಕ್ಸ್ಚೇಂಜ್ ಮಾಡಿ ಕೊಡ್ತೀವಿ, ಆ ಥರ ಏನು ಪ್ರಾಬ್ಲಮ್ ಇರಂಗಿಲ್ಲ ಇದರಲ್ಲಿ ಸರ್.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಮತ್ತೆ ಇನ್ನೊಂದು ಬಂಟಿ ಬಬ್ಲಿ ಅಂತ ಬರುತ್ತೆ ಕ್ಲಾತ್.
ಹಾಂ. ಬಂಟಿ ಬಬ್ಲಿ ಅಂತನಾ?
ಎಸ್ ಸರ್, ಬಂಟಿ ಬಬ್ಲಿ ಕ್ಲಾತ್ ಬರುತ್ತೆ, ನೋಡ್ಬೋದು.
ಹಾಂ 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 ಹಾಂ.
ಇದಂತೂ ಫುಲ್ಲಿ ಪ್ರೀಮಿಯಂ ಇರುತ್ತೆ ಸರ್, ಫುಲ್ಲು ಸ್ಟ್ರೆಚಬಲ್.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಮತ್ತು ಇದು ಅಂತೂ ಗುಂಜ್ ಗಿಂಜ್ ಏನು ಕಿತ್ತಂಗಿಲ್ಲ, ರಫ್ ಅಂಡ್ ಟಫ್ ಹೆಂಗಾದ್ರೂ ಯೂಸ್ ಮಾಡಿ ಸರ್, ಫುಲ್ ಲೈಫ್ ಬರುತ್ತೆ.
ಗುಂಜು ಗಿಂಜು ಏನು ಕೀಳಲ್ಲ. ಹಾಂ.
ಇದು ಬಂದು 1200ಗೆ 2 ಇದೆ ಸರ್ pant.
ಹ್ಞೂ ಹ್ಞೂ. 1200ಗೆ 2.
ಎಸ್, 1200ಗೆ 2 ಕೊಡ್ತಾ ಇದೀವಿ.
ಓಕೆ ಓಕೆ. ಹ್ಞೂ ಹ್ಞೂ.
ಮತ್ತೆ ಕಾಟನ್ pants ಸಿಗುತ್ತೆ ನಮ್ಮ ಕಡೆ.
ಹಾಂ ಹಾಂ. ಕಾಟನ್ ಪ್ಯಾಂಟ್ಗಳು ಇದ್ದಾವೆ.
ಹಾ ಸರ್, ಕಾಟನ್ ಪ್ಯಾಂಟು ಇದೆ. ಇದು ಬಂದು ಏನು ಹೋಗಲ್ಲ ಸರ್, ಏನು ಹೋಗಲ್ಲ.
ಕಲರ್ ಗಿಲರ್ ಏನೂ ಹೋಗಲ್ಲ ಸರ್? ಕಲರ್ ಏನೂ ಹೋಗಲ್ಲ. ಹ್ಞೂ ಹ್ಞೂ.
ಹಂಗೇನ ಹೋದ್ರೆ ಎಕ್ಸ್ಚೇಂಜ್ ಮಾಡಿ ಕೊಡ್ತೀವಿ.
ಎಕ್ಸ್ಚೇಂಜು.
ಇಲ್ಲಿ ನೋಡ್ಬೋದು ಸರ್, ಕಾಟನ್ pants ಬಂದು ಇದು ಬಂದು ಸಿಂಗಲ್ ತಗೊಂಡ್ರೆ 650 ಬೀಳುತ್ತೆ ಸರ್, ಎರಡು ತಗೊಂಡ್ರೆ 1100 ರುಪೀಸಿಗೆ ಕೊಡ್ತಾ ಇದ್ದೀವಿ.
ಹ್ಞೂ. ಓಕೆ ಓಕೆ. ಹಾಂ ಹಾಂ ಹಾಂ
ಫುಲ್ ರಫ್ ಅಂಡ್ ಟಫ್ ಹೆಂಗಾದ್ರೂ ಯೂಸ್ ಮಾಡ್ಬೋದು, ಕ್ವಾಲಿಟಿ ಗ್ಯಾರಂಟಿ ಇದ್ದೇ ಇರುತ್ತೆ 100%.
ಹಾಂ ಹಾಂ. ಓಕೆ.
ಇದರಲ್ಲಿ ಕೂಡ 7-8 ಕಲರ್ಸ್ ನಿಮಗೆ ಆರಾಮ್ಸೆ ಸಿಕ್ಕೇ ಸಿಗುತ್ತೆ ಸರ್.
ಹ್ಞೂ ಹ್ಞೂ.
ಮತ್ತೆ ಇನ್ನೊಂದು ಅಂಡರ್ವೇರ್ ಬನಿಯನ್ ಅಂತೂ ಎಲ್ಲರಿಗೆ ರೆಗ್ಯುಲರ್ ಸಿಕ್ಕೇ ಸಿಗುತ್ತೆ.
ಹಾಂ, ಮಾಮೂಲಿ ಅದೇ ಇದೇ ಇರುತ್ತೆ.
ಮತ್ತೆ ಪರ್ಫ್ಯೂಮ್ಸು ಸಿಗುತ್ತೆ ನಮ್ಮ ಕಡೆ, ನೀವು ನೋಡ್ಬೋದು ಪರ್ಫ್ಯೂಮ್ಸ್, ಇತ್ತರ್ ಏನ್ ಸರ್, ಗಾಗಲ್ಸ್
ಪರ್ಫ್ಯೂಮ್ಸ್ಗಳು ಸಿಗುತ್ತೆ. ಹಾಂ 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 ಹಾಂ. ಈ ಗಾಗಲ್ಸ್ ಎಲ್ಲ ಏನಿರುತ್ತೆ ಸರ್ ರೇಟು?
ಸರ್. ಗಾಗಲ್ಸ್ ಬಂದು ನಿಮಗೆ 100 ರುಪೀಸಿಂದ ಚಾಲು ಆಗುತ್ತೆ, 99 ಅಲ್ಲಿಂದ ಹಿಡಿದು ಅಪ್ ಟು 2000 ವರೆಗೆ ಗಾಗಲ್ಸ್ ಸಿಗುತ್ತೆ ಸರ್ ನಮ್ಮ ಕಡೆ.
ಹಾಂ ಹಾಂ. ಹ್ಞೂ ಹ್ಞೂ. ಈ ವಾಚ್ಗೂ ಸಿಗುತ್ತೆ ನಿಮಗೆ?
ಹಾ, ವಾಚಸ್ ಕೂಡ ಸಿಗ್ತಾವೆ ಸರ್.
ಹಾಂ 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 ಹಾಂ.
ನೋಡ್ಬೋದು ಸರ್, ಇಂಥ ಪ್ರೀಮಿಯಂ ವಾಚಸ್ ಇವೆಲ್ಲ.
ಹ್ಞೂ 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 ಇವೆಲ್ಲ ಏನು ರೇಟಲ್ಲಿ ಇದಾವೆ ಸರ್ ಇವೆಲ್ಲ?
ಪ್ರೀಮಿಯಂ ವಾಚಸ್ ಜಬರ್ದಸ್ತ್ ಸರ್. ವಾಚಸ್ ರೇಂಜ್ ಬಂದು 1000 ರುಪೀಸಿಂದ ಚಾಲೂ ಆಗುತ್ತೆ, ಅಪ್ ಟು ನಿಮಗೆ 3500 ವರೆಗೆ ಸಿಗುತ್ತೆ ಸರ್.
ಹಾಂ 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 ಒಳ್ಳೆ
ಎಲ್ಲ 17,000 ಫಾಲೋವರ್ಸ್ ನಮಗೆ each and every follower is important ಅಂತ ಹೇಳ್ತೀವಿ ನಾವು.
ಇನ್ಸ್ಟಾಗ್ರಾಮ್ ಇದೆ.
ಹಾಂ ಸರ್, ನಮ್ಮದು Instagram sir 17,000 followers, 17,400 something followers ಇದೆ ಸರ್.
ಎಷ್ಟು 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 ಫಾಲೋವರ್ಸ್ ಇದ್ದಾರೆ sir? 17,000 followers ಇದ್ದಾರೆ. ಓ ಸೂಪರ್. ಹ್ಞೂ
ಅದೇ ಥರ ನಾವು ಇನ್ನ ಮುಂದಕ್ಕೆ ಬೆಳಿಬೇಕು. ನಮ್ಮ each and every customer is ನಮಗೆ ಇಂಪಾರ್ಟೆಂಟ್. ಸೊ ಆ ಮುಖಾಂತರ ನಾವು ಇನ್ನೂ ಬೆಳಿಬೇಕು, ನಮ್ಮ ಕಸ್ಟಮರ್ ಸಪೋರ್ಟ್ ಇನ್ನೂ ಮಾಡಿ ಅಂತ ಕೇಳ್ತೀನಿ. ಇವರೆಲ್ಲ ಬಂದು ನೋಡ್ಬೋದು, ಇವರೆಲ್ಲ ನಮ್ಮ ಟೀಮ್ ಮೆಂಬರ್ಸು, ನನ್ನ ಬ್ರದರ್ ಅವರು, ಇವರು ಇಬ್ರು ಬ್ರದರ್ಸೇ, ಆಂಟಿ ಮಗರು.
ಅಯ್ಯ ಮಾಡ್ತಾರೆ. ಹಾಂ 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 ಪರಿಚಯ ಮಾಡಿಕೊಟ್ಬಿಡಿ ಸರ್. ಹಾಂ ಹಾಂ ಇವ್ರ ಹೆಸರು ಸರ್? ಹಾಂ ನಮನ್ ಅಂತೇಳಿ.
ನೊಮಾನ್ ಅಂತೇಳಿ, ಇವನು ನೊಮಾನ್, ಸೋಯಲ್, ಇವ್ರು ಬಂದು ಸಾಯಿಲ್ ಅಂತೇಳಿ, ಈತ ನನ್ನ ಚಿಕ್ಕ ಬ್ರದರ್.
ಹಾಂ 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 ಸಾಯಿಲ್. ಹಾಂ ಹಾಂ ಹಾಂ
ಮತ್ತೆ ಇನ್ನು ಇಬ್ರು ಒಳಗಿದ್ದಾರೆ, ಅವ್ರು ಕೂಡ ತಮ್ಮವರೇ, ಅವರು ತುಂಬಾ ಕ್ಲೋಸ್.
ಹಾಂ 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 <laughs>
ಇವ್ರು ನಮ್ಮ ಸೋಯಲ್, ಎಲ್ಲರಿಗೂ ಗೊತ್ತಿದ್ದಾರೆ ಇವರು ಫುಲ್ ಕ್ಲೋಸ್. ಯಾಕಂದ್ರೆ ನಮ್ಮ ಕಸಿನು ಪ್ಲಸ್ ಇನ್ನೊಂದ್ ಏನಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಎಲ್ಲ ಹ್ಯಾಂಡಲ್ ಮಾಡೋದು ಇವರೇ.
ಹ್ಯಾಂಡಲ್ ಮಾಡೋರು ಇವರೇ. ಹಾಂ ಹಾಂ ಹಾಂ
ಸೊ ಇವನಿಗೆ ತುಂಬಾ ಇದು ಹೇಳ್ಬೇಕಂದ್ರೆ ಫುಲ್ಲು ಅವ್ರಿಗೆ ಕ್ರೇಜ್.
ಹುಚ್ಚು. <laughs> ಹಾಂ
ಸೊ ಇವ್ರಿಗೆ ಕೂಡ ಇವ್ರ ಐಡಿ ಇನ್ಸ್ಟಾ ಐಡಿ ಇದೆ, ಅವ್ರಿಗೆ ಕೂಡ ಸಪೋರ್ಟ್ ಮಾಡಿ, ಓಕೆನಾ?
ಆಯಿತು, ನಾನು ಎಲ್ಲ ಡಿಸ್ಕ್ರಿಪ್ಷನ್ ಎಲ್ಲ ಹಾಕಿರ್ತೀನಿ, ನಿಮ್ಮ ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ, follow ಮಾಡ್ಕೊಳ್ಳಿ.
Okay sir, okay, thank you. ಓಕೆ, ಬನ್ನಿ ಸರ್, ಒಳಗಡೆ ತೋರಿಸ್ತೀನಿ ಇನ್ನು.
ಹಾಂ
ನೋಡ್ಬೋದು ಸರ್, ಇದು ನಮ್ದು ಬಂದು ಸ್ಲಿಪ್ಪರ್ಸ್ ಕಲೆಕ್ಷನ್.
ಸ್ವಲ್ಪ ಫ್ಯಾನ್ ಸ್ವಲ್ಪ ಡೌನ್.
ಹಾ ಓಕೆ, ಇದು ಬಂದು ನಮ್ಮ ಸ್ಲಿಪ್ಪರ್ ಕಲೆಕ್ಷನ್ ಸರ್.
ಹಾಂ ಹಾಂ ಹಾಂ
ಪೂರ್ತಿ ನಿಮಗೆ ಕ್ರಾಕ್ಸ್ ಸಿಗುತ್ತೆ, ಸ್ಲೈಡರ್ಸ್ ಇದು ನೋಡ್ಬೋದು ಸರ್. ಇವೆಲ್ಲ ಬಂದು ಮಾಸ್ಟರ್ ಕಾಪಿ ಸ್ಲೈಡರ್ಸ್ ಅಂತಾರೆ.
ಮಾಸ್ಟರ್ ಕಾಪೀಸ್. ಓಕೆ ಓಕೆ.
ಇದು ನೋಡ್ಬೋದು ಸರ್, ಪೂಮಾ, ಅಡಿಡಾಸ್ ಎಲ್ಲ ಬ್ರ್ಯಾಂಡ್ಸ್ ಇಂದ ಸಿಗ್ತಾವೆ ಸರ್ ಈ ತರ ಕಲೆಕ್ಷನ್ ನಿಮ್ಮ ಕಡೆ ನೋಡಿ.
ಹ್ಞೂ ಹಾಂ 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 ಓಕೆ. ಹಾಂ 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 ಎಲ್ಲ ಫಸ್ಟ್ ಕಾಪಿ ಇದಾಯ್ತಲ್ಲ ಸರ್.
ಹಾ ಸರ್, ಮಾಸ್ಟರ್ ಕಾಪಿ. ಬಟ್ ಇದು ಬಂದು ಸರ್, ಇದು ಬಂದು ನೋಡಿ ಸರ್, ಆನ್ಲೈನ್ ಎಲ್ಲ ನೀವು ಪರ್ಚೇಸ್ ಮಾಡಿದ್ರೆ ಸರ್ ಇದು ಬಂದು ನಿಮಗೆ 4000 ಬೀಳುತ್ತೆ.
ಇದೇನು ರೇಟ್ ಇದೆ ಸರ್ ಇದು? ಹ್ಞೂ
ಬಟ್ ನಮ್ಮ ಕಡೆ ಬಂದು ನಿಮಗೆ ಇದು 750 ನಲ್ಲಿ ಕೊಡ್ತಿದ್ದೀವಿ.
ಓಕೆ, 750ಯಲ್ಲಿ.
ಎಸ್, ಎರಡು ಪೇರ್ ತಗೊಂಡ್ರೆ ಸರ್
ಹ್ಞೂ ಹ್ಞೂ ಕ್ವಾಲಿಟಿ ಏನು ಸೇಮ್ ಕ್ವಾಲಿಟಿನೇ ಇರುತ್ತೆ.
ಹಾ ಸೇಮ್ ಕ್ವಾಲಿಟಿ ಇರುತ್ತೆ. ಇನ್ನೊಂದು ಹೇಳ್ತೀನಿ ಸರ್, ಇದರಲ್ಲಿ ಏನಂದ್ರೆ ಇದು ನೀವು ಇವನ್ ಸ್ಕ್ಯಾನ್ ಮಾಡಿದ್ರು ನಿಮಗೆ ವೆಬ್ಸೈಟ್ ಒರಿಜಿನಲ್ ನಲ್ಲಿ ಏನ್ ಬರುತ್ತಲ್ಲ ಅದೇ ತೋರಿಸುತ್ತೆ.
ಹ್ಞೂ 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 ಅದೇ ತೋರಿಸುತ್ತೆ.
ಎಸ್, 100% ಅದೇ ತೋರಿಸುತ್ತೆ.
ಹ್ಞೂ ಹ್ಞೂ ಇದು 750
ಎಸ್, 750 ಸಿಂಗಲ್ ತಗೊಂಡ್ರೆ, ಎರಡು ತಗೊಂಡ್ರೆ 1200 ರುಪೀಸ್ ಕೊಡ್ತಾ ಇದೀವಿ.
1200.
ಇದು ಹೊಸ ಆಫರ್ ಸರ್ ಈ ವೀಕಿಂದು, ಇವಾಗ ಹೇಳ್ತಾ ಇದ್ದೀನಿ ನಿಮ್ಗೆ ಇದರಲ್ಲಿ.
ಓಕೆ ಓಕೆ ಓಕೆ. ಅಂದರೆ ವೀಕ್ಲಿ ವೀಕ್ಲಿ ನಿಮ್ಮಲ್ಲಿ ಆಫರ್ ಇರುತ್ತೆ.
ಎಸ್ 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 ಖಂಡಿತ ನೋಡ್ಬೋದು ಸರ್.
ಹಾಂ ಹಾಂ ಹ್ಞೂ
ಈ ತರ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೇ ಬ್ರ್ಯಾಂಡ್ ಅಂತಲ್ಲ, ಎಲ್ಲ ಬ್ರ್ಯಾಂಡ್ ಸಿಗ್ತಾವೆ ನಮ್ಮ ಕಡೆ.
ಈ ಕ್ರಾಕು ಸಿಗುತ್ತೆ, ಅಡಿದಾಸು ಸಿಗುತ್ತೆ.
ಹಾ ಎಸ್, ಕ್ರಾಕ್ಸ್ ಇಲ್ಲಿ ನೋಡಿ, US Polo, US ಪೋಲೋನಲ್ಲಿ ಕೂಡ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ ಹ್ಞೂ
ನೋಡ್ಬೋದು, ಅಡಿಡಾಸು ಇದೆ, ಎಲ್ಲ ಬ್ರ್ಯಾಂಡ್ ಸಿಗ್ತವೆ ಸರ್. ಒಂದೊಂದು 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 ಬ್ರ್ಯಾಂಡ್ ನಿಮಗೆ ಯಾವ್ದು ಬ್ರ್ಯಾಂಡ್ನಲ್ಲಿ ಬೇಕು ಆ ಬ್ರ್ಯಾಂಡ್ನಲ್ಲಿ ತರಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ಇದಂತೂ ನೀವು ತೋರಿಸಿದ್ರಲ್ಲ ಸರ್ ನಮ್ಮ ಫಾಲೋವರ್ಸಿಗೆ, ಇದು ಬಂದು ಸೈಜಸ್ ವೈಸ್ ಸೆಟ್ ಮಾಡಿರ್ತೀವಿ.
ಹಾಂ ಏರು ಮಾಮೂಲಿ ಇದು. ಇದೆಲ್ಲ ನಿಮಗೆ.
ಸೊ ಅದರಲ್ಲಿ ನೀವು ನೋಡ್ಕೋಬಹುದು.
ಹ್ಞೂ ಹ್ಞೂ ಹ್ಞೂ
ಕ್ರಾಕ್ಸ್ ನೋಡಿ, ಕ್ರಾಕ್ಸ್ ಡಿಸೈನ್ಸ್ ಅಂತೂ
ಹ್ಞೂ ಹ್ಞೂ ಹ್ಞೂ
ನೋಡ್ಬೋದು ಸರ್, ಇಲ್ಲಿ ಈ ಟೈಪ್ ಇದರಲ್ಲಿ ಸಿಗುತ್ತೆ ಕ್ರಾಕ್ಸ್ ನಲ್ಲಿ.
ಓಕೆ ಓಕೆ. ಹಾಂ. ಈ ಕ್ರಾಕ್ಸು ನಮಗೆ 1300,
ಹಾ, ಇದು ಬಂದು ಸರ್, ಈ ಕ್ರಾಕ್ಸ್ ಬಂದು 600 ರುಪೀಸ್ ನಲ್ಲಿ ಕೊಡ್ತೀವಿ.
600. ಈ ಕ್ರಾಕ್ಸ್ ಬಂದು 600.
ಈ ಕ್ರಾಕ್ಸ್ ಬಂದು 600.
ಓಕೆ ಓಕೆ.
ಅದು ಒರಿಜಿನಲ್ ಕ್ರಾಕ್ಸ್ ಏನಿದಾವಲ್ಲ, ಅದು ಬಂದು 1300 ಕೊಡ್ತೀವಿ.
ಹಾಂ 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 ಹಾಂ.
ಓಕೆ, ಸ್ಲೈಡರ್ಸ್ ಇದಾವೆ ನೋಡ್ಬೋದು, ಇಷ್ಟು ವೆರೈಟಿ. ಇನ್ನ ಹೊಸ ಕಲೆಕ್ಷನ್ ಕೂಡ ಬರ್ತಾ ಇದೆ ಸರ್. ಇದು ಬಹಳ ಜನ ಕೇಳ್ತಾ ಇದ್ದಾರೆ ಸರ್, ಡಾಕ್ಟರ್ ಸ್ಲಿಪ್ಪರ್ಸು ಪ್ಲಸ್ ಇದು ಒಂದು ಏನಂದ್ರೆ fully comfortable slipper sir, fully flexible ಇರುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಇದು ಬಂದು ಒಂದ್ ತಗೊಂಡ್ರೆ 300 ಕೊಡ್ತಾ ಇದೀವಿ.
ಓಕೆ ಓಕೆ.
ಸಾರಿ, ಒಂದ್ ತಗೊಂಡ್ರೆ 350, ಎರಡು ತಗೊಂಡ್ರೆ 600 ಕೊಡ್ತಾ ಇದೀವಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. Okay okay.
With quality ಕೂಡ ಇರುತ್ತೆ. ಇದು ಕೂಡ ಸೇಮ್ 3 ಮಂತ್ಸ್ ವಾರಂಟಿ ಇರುತ್ತೆ.
ಈ ಗ್ಯಾರಂಟಿ ಏನಿರುತ್ತೆ? ಗ್ಯಾರಂಟಿ ಏನಾದ್ರು ಇರುತ್ತಾ ಸರ್?
ಹಾಂ, 3 ಮಂತ್ಸ್ ವಾರಂಟಿ ಇರುತ್ತೆ.
3 ಮಂತ್ಸ್ ವಾರಂಟಿ ಇರುತ್ತೆ.
3 months each and everything warranty ಇರುತ್ತೆ.
okay. ಹ್ಞೂ ಹ್ಞೂ ಹ್ಞೂ.
ಮತ್ತೆ ಇನ್ನೊಂದು ಸರ್ ನೋಡ್ಬೋದು, ಇದು ಬಂದು shoes imported collection sir.
Imported sir ಇವೆಲ್ಲ?
ಹಾ, IMP shoes ಅಂತಾರೆ ಇವು. ಇದು ಬಂದು 1000+ ರೇಂಜ್ ನಲ್ಲಿ ಇರುತ್ತೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಒಂದ್ಸಲ ಇದು ಮುಟ್ಟಿ ನೀವು ನೋಡಿ, ಕಸ್ಟಮರಿಗೆ ಹೇಳಿ ಹೇಗಿದೆ ಅಂತ.
ಓ ಸೂಪರ್.
ಫುಲ್ಲಿ ಕಂಫರ್ಟಬಲ್ ಸರ್, ಕಾಲಾಗ ಹಾಕೊಂಡ್ರೆ ಐತಾ ಇಲ್ಲ ಕಾಲಾಗ ಆ ತರ ಫುಲ್.
ಹಾಂ, ಒಳ್ಳೆ ಕುಷನ್ ವರ್ಕ್ ಇದ್ದಂಗಿದೆ.
ಎಸ್, ಇದರಲ್ಲಿ ಹಾಕೊಂಡ್ ನಡೆದ್ರೆ ಹೆಂಗ್ ಅನ್ಸುತ್ತೆ ಅಂದ್ರೆ ನಿಮಗೆ ಕುಷನ್ ನಲ್ಲಿ ನಡೀತಾ ಇದೀವಿ ಅನ್ಸುತ್ತೆ, ಫುಲ್ಲಿ ಒಂದು ಬಲೂನ್ ನಲ್ಲಿ ನಡೆಸ್ತಾ ಇದೀವಿ ಅಂತ.
ಹ್ಞೂ ಹ್ಞೂ. ಹೌದೌದೌದು. ಹಾಂ ಹಾಂ.
ಇದು ಇವನ್ ಇದು ಸೋಲ್ ಕೂಡ ಹೇಗಿರುತ್ತೆ ಅಂದ್ರೆ ನಿಮಗೆ ತೋರಿಸ್ತೀನಿ ನೋಡಿ, ಬರೀ ಸೋಲ್ ಇಷ್ಟು ದಪ್ಪ ಇರುತ್ತೆ.
ಹ್ಞೂ ಹ್ಞೂ. Okay okay.
ಇದಕ್ಕೆ ಮೆಮೊರಿ ಫೋಮ್ ಸೋಲ್ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಈ ಮೆಮೊರಿ ಫೋಮ್ ಸೋಲಿಂದ ನಿಮಗೆ ಕಾಲಿಗೆ ಪೇನ್ ಆಗಲ್ಲ.
ಹಾಂ ಹಾಂ.
ನಿಮ್ದು ಎಷ್ಟೇ ವೇಟ್ ಇರಲಿ, ಇದ್ರ ಮೇಲೆ ನೀವು ಕುಣಿದು ಇದಾಡಿದ್ರೆ ಕುಂಡಾಡಿದ್ರೆ ಕೂಡ ಏನಾಗುತ್ತೆ.
ಇದೇನು ರೇಟ್ ಇದೆ ಸರ್ ಇದು?
ಇದು ಬಂದು ಸರ್ ನಿಮಗೆ 1000+ ಅಂದ್ರೆ ಇದು 1500 ನಲ್ಲಿ ಸಿಗುತ್ತೆ.
Okay okay. ಹ್ಞೂ.
ಅಪ್ ಟು ನಮ್ಮ ಕಡೆ ಶೂಸ್ 2000 ರೇಂಜ್ ವರೆಗೆ ಸಿಗುತ್ತೆ ಸರ್.
ಹಾಂ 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 ಸರ್.
ಸರಿ, ಇನ್ನೊಂದು ಇದು ಬಂದು ನೋಡಿ ಸರ್, ಇದು ಬಂದು LV.
ಹ್ಞೂ.
ಇದೆಲ್ಲರಿಗೂ ಗೊತ್ತಿದೆ, ಹೇಳಕ್ ಬರಂಗಿಲ್ಲ ಹೆಸರು ಬ್ರ್ಯಾಂಡ್ಸ್ ಇಂದು.
LV ಅಂತನಾ ಸರ್? ಓಕೆ. ಹಾಂ. ಓಕೆ
ಸೊ ಇದು ಕೂಡ ಅದೇ ತರ ಸರ್. ಇದು ಬಂದು 2000.
ಓಕೆ. ಇದೆಲ್ಲ ಕುಷನ್ ವರ್ಕೇ ಇರುತ್ತೆ.
ಹಾ ಸರ್, ಕುಷನ್ ಇರುತ್ತೆ ಫುಲ್ ಕಂಪ್ಲೀಟ್, ಹಾಕೊಂಡ್ರೆ ಫೀಲೇ ಗೊತ್ತಾಗಲ್ಲ, ಆ ತರ ಇರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ
ಇದು ಬಂದು ಇಂಪೋರ್ಟೆಡ್ ಲೂಫರ್ ಸರ್, ಹೈ ಲೂಫರ್ಸ್ ಅಂತಾರೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಹೈ ಲೂಫರ್ 700ರಲ್ಲಿ ಸೇಮ್ ಎಲ್ಲ ಇದ್ರನ್ನೇ ಇರುತ್ತೆ.
ಇದು ಬಂದು 700 ನಲ್ಲಿ ಕೊಡ್ತೀವಿ. ಇದು ಕೂಡ ಸೇಮ್ ಮೆಮೊರಿ ಫೋಮ್ ಸೋಲ್ ಇರುತ್ತೆ. ಎಸ್, Comfort, fully comfort ಇರುತ್ತೆ.
okay. ಹ್ಞೂ ಹ್ಞೂ ಹ್ಞೂ
ಮತ್ತೆ ನಿಮಗೆ ಕ್ರಾಕ್ಸ್ ಇದು ನೋಡಿ, ಎತ್ನಿಕ್ ವೇರ್ನಲ್ಲಿ.
ಹ್ಞೂ. ಎಥಿಕ್ ವೇರಲ್ಲಿ ಸಿಗುತ್ತೆ.
ಎಸ್, ಎತ್ನಿಕ್ ವೇರ್ನಲ್ಲಿ
ಓಕೆ. ಹ್ಞೂ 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 ಹ್ಞೂ.
ನೋಡ್ಬೋದು, ಎತ್ನಿಕ್ ವೇರ್ನಲ್ಲಿ ಸಿಗುತ್ತೆ.
ಕ್ವಾಲಿಟಿ ವೈಸು ನಿಮಗೆ ಲಾಸ್ ಏನಿರಲ್ಲ ನಮಗೆ ತೊಗೊಂಡ್ರೆ ಸರ್.
ಹಾ ಸರ್, ಕ್ವಾಲಿಟಿ ಮಾತ್ರ ಏನೇನು ಪ್ರಾಬ್ಲಮ್ ಇರಂಗಿಲ್ಲ ಸರ್ ನಿಮಗೆ ಕ್ವಾಲಿಟಿನಲ್ಲಿ.
ಹಾಂ ಹಾಂ ಹಾಂ.
ಇದು ನೋಡಿ ಸರ್, ಕ್ರಾಕ್ಸ್ ಆವಾಗಲೇ ತೋರಿಸ್ತಂತ ಹೇಳಿದಲ್ಲ, ಇದು ನೋಡಿ CROCS.
ಕ್ರಾಕ್ಸು. ಹಾಂ. ಹ್ಞೂ ಹ್ಞೂ.
ಇದು ಕೂಡ ವಿತ್ ಬಿಲ್ ವಿತ್ ಎಲ್ಲ ಸಿಗುತ್ತೆ. QR ಇದು ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಇದು ಗೊತ್ತಾಗ್ಬಿಡುತ್ತೆ ಏನು ಕ್ವಾಲಿಟಿ ಕೊಡ್ತಾ ಇದೀವಿ ಏನು.
ಓಕೆ ಓಕೆ. ಸೇಮ್ ಇದರದ್ದೇ ಸಿಗುತ್ತೆ. ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ 3-4 ಕಲರ್ ಸಿಗ್ತವೆ. ಮತ್ತೆ ಇನ್ನೊಂದು ಸರ್,
ಹಾಂ. ಹ್ಞೂ.
ಸರ್ ಇದೊಂದಿದೆ.
ಹಾಂ.
ಇದು ಬಂದು ಈಸಿ ಫೋಮ್ ರನ್ನರ್ ಅಂತಾರೆ.
Easy from runner. Okay.
S, Adidas ಅವ್ರದ್ದು ಈಸಿ ಫೋಮ್ ರನ್ನರ್ ಅಂತಾರೆ.
ಇದೇನಿದೆ? ಹಾಂ ಹಾಂ ಹಾಂ.
ಇದು ಬಂದು 600 ಕೊಡ್ತೀವಿ ಸರ್.
ಓಕೆ. 600ಗೆ.
ಎಸ್, ಇದು ಬಂದು ಆನ್ಲೈನ್ ಲಕ್ಷಗಟ್ಟಲೆ ರೇಟ್ ಇದೆ ಸರ್, ಬಟ್ ನಾವು ಮಾರ್ತಿರೋದು ಮಾಸ್ಟರ್.
<laughs> ಈ ಸೈಜು
ಹಾಂ, ಇದರಲ್ಲಿ 6 ಇಂದ ಹಿಡಿದು 12 ವರೆಗೆ ಸಿಗುತ್ತೆ.
ಸಿಗುತ್ತಾ ಸೈಜು? ಹಾಂ ಹಾಂ. 12ವರೆಗೂ ಸಿಗುತ್ತೆ.
ಎಸ್, 12 ವರೆಗೆ ಸಿಗುತ್ತೆ.
ಹಾಂ ಹಾಂ
ಅದು ಭಾಳ ಟ್ರೆಂಡಿಂಗ್ನಲ್ಲಿ ಇದೆ ಸರ್, ಅದು ಕೂಡ ನಡೀತವೆ.
ಹಾಂ ಹಾಂ
ಮತ್ತೆ ಇನ್ನೊಂದು ಸರ್, ನಮ್ಮ ಕಡೆ ಹುಡೀಸ್ ಸಿಗ್ತವೆ, ನೋಡ್ಬೋದು, ತೋರಿಸ್ತೀನಿ ನೋಡಿ.
ಹಾಂ ಹಾಂ ಹಾಂ.
ಹೊಸ ಲೇಟೆಸ್ಟ್ ಲೇಟೆಸ್ಟ್ ಕಲೆಕ್ಷನ್ಸ್ ಬರ್ತಿರ್ತವೆ ಸರ್ ನಮ್ಮ ಕಡೆ.
ಹ್ಞೂ ಹ್ಞೂ.
ಇದು ನೋಡಿ, ಬ್ಯಾಕ್ ಪ್ರಿಂಟ್ ಹುಡಿ
ಓಕೆ ಓಕೆ.
ಈ ಥರ ಇರುತ್ತೆ. ಫುಲ್ ಪ್ರೀಮಿಯಂ ಕ್ಲಾತ್ ಸರ್, ಗುಂಜು ಬರೋದು ಆ ಥರ ಇರಂಗಿಲ್ಲ.
ಹಾಂ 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 ಹಾಂ. ಏನು ಬರಲ್ಲ, ಗುಂಜು ಗಿಂಜು ಏನೂ ಬರಲ್ಲ.
ಎಸ್, ಕಾಟನ್ ಲೂಪರ್ ಫ್ಯಾಬ್ರಿಕ್ ಇರುತ್ತೆ ಇದು.
Okay okay.
Cotton looper ಇದ್ರೆ ಗುಂಜು ಬರೋದು ಪ್ರಾಬ್ಲಮ್ ಇರಂಗಿಲ್ಲ ಸರ್.
ಹಾಂ ಹಾಂ ಹಾಂ.
ಇನ್ನೊಂದು ನೋಡ್ಬೋದು. ಬೇಸಿಕ್ನಲ್ಲಿ ಬೇಕಾ, ಪ್ಲೇನ್ನಲ್ಲಿ ಕೂಡ ಸಿಗುತ್ತೆ,
ಹ್ಞೂ ಹ್ಞೂ ಓಕೆ ಓಕೆ. ಇವೆಲ್ಲ ಏನು ರೇಟ್ ಅಲ್ಲ ಸರ್ ಇದು?
ಪ್ಲೇನ್ನಲ್ಲಿ ಸಿಗುತ್ತೆ ಸರ್. ಇದು ಬಂದು ಸ್ಟಾರ್ಟ್ ಆಗೋದು ಹುಡೀಸು 400 ಚಾಲು ಆಗುತ್ತೆ.
400ಇಂದ.
ಎಸ್, 400 ಚಾಲು ಆಗಿ ಅಪ್ ಟು ನಿಮಗೆ 650ವರೆಗೆ ಸಿಗುತ್ತೆ ನಿಮಗೆ.
ಓಕೆ. ಹ್ಞೂ ಹ್ಞೂ
ಮತ್ತು ನಮ್ಮ ಕಡೆ ಶಾರ್ಟ್ಸ್ ಸಿಗುತ್ತೆ, ಟ್ರ್ಯಾಕ್ ಪ್ಯಾಂಟ್ ಸಿಗುತ್ತೆ. ನೋಡ್ಬೋದು ಸರ್ ಟ್ರ್ಯಾಕ್ pants.
ಹ್ಞೂ ಹ್ಞೂ.
ಇದು ಬಂದು NS ಫ್ಯಾಬ್ರಿಕ್ನಲ್ಲಿ ಟ್ರ್ಯಾಕ್ ಪ್ಯಾಂಟ್ ಸಿಗುತ್ತೆ. ಮತ್ತು ನಿಮಗೆ 4 ವೇ ಲೈಕ್ರಾನಲ್ಲಿ ಸಿಗುತ್ತೆ. 4 ವೇ ಸರ್ ಇದರಲ್ಲಿ ಆಫರ್ ಇದೆ ಸರ್, ಕಂಟಿನ್ಯೂಸ್ ಆಫರ್ ಇರುತ್ತೆ.
ಈ ಕಾಂಬೋ ಆಫರ್ ಏನಾರ ಇದೆ ಸರ್ ಇದು? ಹಾಂ, ಏನಿದೆ ಸರ್ ಇದು ಆಫರು?
ಯಾಕಂದರೆ ಡೈಲಿ ಟು ಡೈಲಿ ನಮ್ಮ ಕಡೆ ಏನಿಲ್ಲ ಅಂದ್ರೆ ಕೂಡ ಒಂದು 40 ಕಸ್ಟಮರ್ಸ್ ಬರೀ ನೈಟ್ ಪ್ಯಾಂಟ್, ಟಿ shirts ಅವೆಲ್ಲ ತಗೊಂಡು ಹೋಗ್ತಿರ್ತಾರೆ.
Okay okay.
So 1000ಗೆ 3 ಯಾವುದೇ ಟ್ರ್ಯಾಕ್ ಪ್ಯಾಂಟ್ ತಗೊಳ್ಳಿ, ಆಫರ್ ಫಿಕ್ಸ್ ಮಾಡಿಬಿಟ್ಟಿದ್ದೀವಿ.
1000 3 ಟ್ರ್ಯಾಕ್ ಪ್ಯಾಂಟ್ಗಳು.
1000ಗೆ 3. ಎಸ್ ಸರ್, ನೋಡ್ಬೋದು.
ಹ್ಞೂ.
ಇದು ಬಂದು ಲೇಸರ್ ಕಟ್ ಅಂತಾರೆ ಸರ್ ಇದಕ್ಕೆ.
ಲೇಸರ್ ಕಟ್ಟು.
ಎಸ್, ಇದು ಬಂದು ಭಾಳ ಸ್ಪೋರ್ಟ್ಸ್ ಯಾರು ಆಡ್ತಾರಲ್ಲ ಅವ್ರು ಭಾಳ ತಗೊಂಡು ಹೋಗ್ತಾರೆ ಇಷ್ಟಪಟ್ಟು.
ಹಾಂ ಹಾಂ ಹಾಂ. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ 1000ಗೆ 3, ಯಾವ್ದಾದ್ರು ತಗೊಳ್ಳಿ 1000ಗೆ 3.
ಯಾವುದಾದ್ರು 1000 3.
ಎಸ್, ಇನ್ನೊಂದು ಸರ್, ಇದು ಬಂದು 550 ರೇಂಜ್ನಲ್ಲಿ ಇದೆ ಟ್ರ್ಯಾಕ್ ಪ್ಯಾಂಟು.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ಬ್ಯಾಗಿ ಸ್ಟೈಲ್ ಅಂತಾರೆ.
ಹ್ಞೂ ಹ್ಞೂ ಹ್ಞೂ.
ಬ್ಯಾಗಿ ಸ್ಟೈಲ್ನಲ್ಲಿ ಟ್ರ್ಯಾಕ್ pants ಕೂಡ ತೊಗೊಂಡು ಬಂದಿದ್ದೀವಿ.
ಹಾಗೆ. Okay okay okay.
ಇದು ಫ್ಯಾಬ್ರಿಕ್ ಮಾತ್ರ ಫೀಲ್ ಮಾಡಿ ಸರ್, ಸೂಪರ್ ಇದೆ ಫ್ಯಾಬ್ರಿಕ್.
ಹಾಂ ಹಾಂ.
ಫ್ಯಾಬ್ರಿಕ್ ಹೆಸರು ಹಿಡ್ದಂಗೆ ಇಲ್ಲ, ಎಷ್ಟು ನಾವು ಇದು ಮಾಡ್ತೀವಲ್ಲ ಇದೆಲ್ಲ ಲೋ ವೆಸ್ಟ್, ಹೈ ವೆಸ್ಟ್ ಇರುತ್ತೆ.
ಹ್ಞೂ.
6 ಪಾಕೆಟ್ ಇರುತ್ತೆ.
ಹಾಂ ಹಾಂ ಹಾಂ.
1 2 3 4 5, ಇದು 2 6 6 ಪಾಕೆಟ್ ಇರುತ್ತೆ ಇದರಲ್ಲಿ ಕೂಡ.
ಸೂಪರ್. ಹಾಂ ಹಾಂ ಹಾಂ.
ಮತ್ತೆ ನಿಮಗೆ ಶಾರ್ಟ್ಸು ಸಿಗುತ್ತೆ ಸರ್. ಶಾರ್ಟ್ಸಿಂದ ಕೂಡ ರೆಗ್ಯುಲರ್ ಆಫರ್ ಇರುತ್ತೆ.
ರೆಗ್ಯುಲರ್ ಆಫರ್ ಇರುತ್ತೆ.
ಹಾಂ ಸರ್, ಶಾರ್ಟ್ಸಿಂದ ಏನಂದರೆ 600ಗೆ 3 ಯಾವ್ದಾದ್ರು. ಇದು ಬಂದು ಬೇಸಿಕ್ ಸರ್, ಓಕೆನಾ, NS ಫ್ಯಾಬ್ರಿಕ್ನಲ್ಲಿ.
ಓಕೆ. ಹಾಂ.
ಇದು ಬಂದು ಸೈಡಿಗೆ ಟ್ರಿಪಲ್ ಸ್ಟ್ರಿಪ್ಪಿಂದು.
ಓಕೆ.
ಮತ್ತು ಇದು ಒಂದು ಸಿಗುತ್ತೆ ಸರ್, ಸ್ವಿಮ್ಮರ್ ಶಾರ್ಟ್ ಅಂತಾರೆ ಇದಕ್ಕೆ.
ಹಾಂ ಹಾಂ ಹಾಂ.
ಸ್ವಿಮ್ಮಿಂಗ್ ಗಿಮ್ಮಿಂಗ್ಗೆ ಯೂಸ್ ಮಾಡ್ತಾರೆ. ಸೊ ಅದು ಕೂಡ ಯೂಸ್ ಮಾಡ್ಬೋದು. ನೋಡಿ ಸರ್, ಶಾರ್ಟ್ಸ್ನಲ್ಲಿ ಕೂಡ ವೆರೈಟೀಸ್ ತುಂಬ ಭಾಳ ಸರ್.
ಹ್ಞೂ.
600ಗೆ 3 ಯಾವ್ದಾದ್ರು ತಗೊಳ್ಳಿ. ಸಿಂಗಲ್ ತಗೊಂಡ್ರೆ 280. ನೋಡ್ಬೋದು ಸರ್, ಎಮ್ ಇಂದ ಎಸ್ ಇಂದ ಹಿಡಿದು ಅಪ್ ಟು ನಿಮಗೆ XXL XXXL ವರೆಗೆ ಸಿಗುತ್ತೆ.
ಓಕೆ. ಹ್ಞೂ. XXL ಸಿಗುತ್ತೆ.
ಹಾಂ, XXXL ಖಂಡಿತ ಅಲ್ಲಿ ಮಟ್ಟ ಸಿಗುತ್ತೆ.
XXX ಸಿಗುತ್ತೆ. ಓಕೆ ಓಕೆ.
ಹಾಂ ಸರ್. ಮತ್ತು ಇನ್ನೊಂದು ಸರ್, ನಮ್ಮ ಕಡೆ ಡ್ರಾಪ್ ಶೋಲ್ಡರ್ ಟಿ shirts ಸಿಗುತ್ತವೆ.
ಹ್ಞೂ. ಹಾಂ ಹಾಂ ಹಾಂ.
ನೋಡ್ಬೋದು. ಇದು ಬಂದು drop shoulder T shirt, velvet ಪ್ರಿಂಟ್ನಲ್ಲಿ.
Okay okay.
ಇದು ಬಂದು ಎಷ್ಟಾದರೂ ವಾಶ್ ಮಾಡಿ ಸರ್, ಕಂಟಿನ್ಯೂ 2 ಇಯರ್ಸಿಂದ ಮಾಡ್ತಾ ಇದ್ದೀವಿ.
ಒಟ್ಟು ಹೋಗೋದೇ ಇಲ್ಲ ಇದು.
ಹಾಂ, ಹೋಗೋದೇ ಇಲ್ಲ ಸರ್, 2 ಇಯರ್ಸಿಂದ ಮಾಡ್ತಾ ಇದ್ದೀವಿ, ಏನು ಪ್ರಾಬ್ಲಮ್ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಓಕೆ.
ನೋಡ್ಬೋದು. ಇದು ಬಂದು ರೌಂಡ್ ಆಫ್ ಶೋಲ್ಡರ್.
ಹಾಂ ಹಾಂ.
ಅದೇ ಡ್ರಾಪ್ ಶೋಲ್ಡರ್ನಲ್ಲಿ ನಿಮಗೆ ಕಲರ್ಸ್ ಸಿಗುತ್ತೆ, 7-8 ಕಲರ್ಸ್ ಇದಾವೆ
ಇದು ಎಲ್ಲ ಏನು ರೇಟಿಗೆ ಸಿಗುತ್ತೆ ಸರ್ ಇವೆಲ್ಲ?
ಸರ್. ಇದು ಬಂದು ಪ್ರೀಮಿಯಂ ರೇಂಜ್ ಇದೆ ಸರ್. ಇದು ಬಂದು 500ನಲ್ಲಿ ಇದೆ, ಬಟ್ ಆಫ್ಟರ್ ಡಿಸ್ಕೌಂಟ್ 400 ಕೊಡ್ತೀನಿ ಕಸ್ಟಮರಿಗೆ.
ಹಾಂ. 500, 400.
ಹಾಂ, ಇನ್ನೊಂದು ಇದು ಇದೆ ಸರ್.
ಓಕೆ ಓಕೆ
ಇದು ಬಂದು ಘಂಟಾ ಟಿ shirts ಅಂತೇಳಿ ನಮ್ಮ ಎವ್ರಿ ಶಾಪ್ ವಿಸಿಟರ್ಸಿಗೆ ಗೊತ್ತಿದೆ ಇದು ಏನಂತ.
ಓಕೆ ಸರ್. ಹಾಂ.
ಇದು ಬಂದು ಸರ್ 1000ಗೆ 3 ಫಿಕ್ಸ್ ಮಾಡಿಬಿಟ್ಟಿದ್ದೀವಿ ಆಫರ್.
1000 3 ಫಿಕ್ಸ್ ಇದು.
ಎಸ್, ಇದು ಯಾಕಂದ್ರೆ ನಮ್ಮ ಕಸ್ಟಮರ್ಸ್ ಭಾಳ ಕೇಳ್ತಿರ್ತಾರೆ ಸರ್.
ಓಕೆ. ಹಾಂ.
ಫೀಲ್ ನೋಡಿ ಸರ್, ಕಷ್ಟ ಪ್ರೀಮಿಯಂ ಇದೆ, ಫುಲ್ ಅಂದ್ರೆ ಫುಲ್ ಪ್ರೀಮಿಯಂ.
ಹ್ಞೂ. ಹೌದು, ಬಟ್ಟೆನೂ ಚೆನ್ನಾಗಿದೆ.
ಹಾಂ, ನೋಡ್ಬೋದು. ಈ ಥರ 1000ಗೆ 3 ಯಾವ್ದಾದ್ರು ತಗೊಳ್ಳಿ ಸೈಜ್ ಎಂ.
ಹ್ಞೂ. ಈ 1005 ಆ ಥರ ಯಾವೂ ಇಲ್ಲ ಸರ್ ಆಫರು?
ಅದು ಕೂಡ ಇದೆ ಸರ್, ಅದು ಕೂಡ.
ಇದೆಯಾ ಸರ್?
ಹಾಂ ಸರ್, ಅದು ಕೂಡ ಇದೆ, ಸಖತ್ತಾಗಿದೆ.
ಹಾಂ ಹಾಂ
ಅದೊಂದು ಆಫರ್ ತೋರಿಸ್ತೀನಿ.
ಹಾಂ.
ಇದು ನೋಡಿ ಸರ್, ಇನ್ನು ಇದು ಕೂಡ ಡ್ರಾಪ್ ಶೋಲ್ಡರ್ನಲ್ಲಿ.
ಓ ಸೂಪರ್. ಹ್ಞೂ.
ಡ್ರಾಪ್ ಶೋಲ್ಡರ್ನಲ್ಲಿ ಇಷ್ಟು ವೆರೈಟಿ ಇದಾವೆ ಸರ್, ನಿನ್ನ ತೋರ್ಸ್ಕೊಂತ ಇದ್ರೆ
ಅಂದರೆ ಈಗ ನಿಮ್ಮ ಅಂಗಡಿ ಬಂದ್ಬಿಟ್ರೆ ಇಂಥ shirt ಇರೋಂಗಿಲ್ಲ, ಇಂಥದ್ದು ಏನು ಇರಲ್ಲ, ಎಲ್ಲ ಸಿಗುತ್ತೆ.
ಇಲ್ಲ ಇರಂಗಿಲ್ಲ ಅಂತ ಇಲ್ಲ. ಹಾಂ ಸರ್, ಇಲ್ಲಿ ನೋಡಿ ಫುಲ್ ಸ್ಲೀವ್ನಲ್ಲಿ ಇದು ಮೋಸ್ಟ್ ಟ್ರೆಂಡಿಂಗ್ ನಡೀತಾ ಇದೆ ಸರ್.
ಹಾಂ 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 ಹಾಂ.
ಮೋಸ್ಟ್ ಟ್ರೆಂಡಿಂಗ್ T shirts ಇವೆಲ್ಲ.
ಇದೇನು ರೇಟ್ ಇದೆ ಸರ್ ಇದು?
ಇದು ಸಂದು 500 ಇದೆ.
ಅದು 500.
ಹಾಂ, ಇದು ಬಂದು 550 ಸರ್.
ಓಕೆ. ಹಾಂ ಹಾಂ ಹಾಂ.
ಇದು ಕಂಪ್ಲೀಟ್ ಗ್ಯಾರಂಟಿ ಕೊಟ್ಟು ಕಳಿಸ್ತೀನಿ ಸರ್ ಕಸ್ಟಮರಿಗೆ. ಯಾಕಂದ್ರೆ ಇದು ನಮ್ಮದು ಕಂಟಿನ್ಯೂಸ್ 3 years brand. ಇನ್ನ ಮಟ್ಟಿಗೆ ಈಚ್ ಅಂಡ್ ಎವ್ರಿ ಕಸ್ಟಮರ್, ಯಾವುದೇ ಕಸ್ಟಮರ್ ಇನ್ನ ಮಟ್ಟಿಗೆ ಪ್ರಾಬ್ಲಮ್ ಬಂದಿಲ್ಲ ಸರ್. ಅದರಿಂದ ನಿಮಗೆ ಕೂಡ ಪ್ರಾಬ್ಲಮ್ ಬರಂಗಿಲ್ಲ.
ಹ್ಞೂ ಹ್ಞೂ.
ನೀವು ಕೂಡ ಒಂದು ವಿಸಿಟ್ ಮಾಡಿ ಅಂತ ಇಷ್ಟಪಡ್ತೀನಿ ಸರ್ ಹೇಳಕ್ಕೆ.
ಹಾಂ ಹಾಂ.
ಮತ್ತೆ ಇನ್ನೊಂದು ನಮ್ಮದು ಬಸ್ ಡಿಪೋ ಇದೆ, ಹೊಸಪೇಟೆ ಬಸ್ ಡಿಪೋ.
ಸರ್ ಅಡ್ರೆಸ್ ಹೇಳ್ಬಿಡಿ ಸರ್.
ಹೊಸ ಡಿಪೋ ಇಂದ ಸ್ಟ್ರೇಟ್ ಒಳಗಡೆ ಬಂದ್ರೆ ಆಜಾದ್ ನಗರ್ ಹೀರಾ ಸ್ಕೂಲ್ ಕಡೆ ಅಂತ ಹೇಳ್ಬಿಟ್ರೆ ಯಾರಾದ್ರೂ ಬಿಟ್ಟು ಹೋಗ್ಬಿಡ್ತಾರೆ.
ಹೀರಾ ಸ್ಕೂಲ್. ಹ್ಞೂ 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 ಹ್ಞೂ.
ಓಕೆ, ಸೊ ಇನ್ನು
ಇಲ್ಲ, ವಾಸವಿ ಸ್ಕೂಲ್ ಅಂತಲೂ ಹೇಳಿದ್ರೆ ನಡೆಯುತ್ತೆ.
ವಾಸವಿ ಸ್ಕೂಲ್ ಹೇಳ್ಬಿಟ್ರೆ ಸಾಕು ಸರ್.
ಹಾಂ, ವಾಸವಿ ಸ್ಕೂಲ್ ಆಪೋಸಿಟ್.
ಏನಂದ್ರೆ ವಾಸವಿ ಎರಡು ಇದಾವೆ ಸರ್, ಸೊ ಕನ್ಫ್ಯೂಸ್ ಆಗುತ್ತೆ. ಹೀರಾ ಸ್ಕೂಲ್ ಅಂತ ಹೇಳ್ಬಿಟ್ಟು ಸಾಕು, ಹೀರಾ ಸ್ಕೂಲ್ ಅಂತ ಹೇಳ್ಬಿಟ್ರೆ ಸಾಕು.
ಹಾಂ, ಓಕೆ, ಹೀರಾ ಸ್ಕೂಲ್ ಅಂತ ಹೇಳ್ಬಿಟ್ರೆ ಓಕೆ ಓಕೆ. ಹಾಂ ಹಾಂ
ಸೊ ಇನ್ನೊಂದು ಸರ್, ನೀವು ಕೇಳ್ತಾ ಇದ್ರಲ್ಲ ನಮ್ಮ ಲಕ್ಕಿ ಆಫರ್ ಏನಿದೆ ನಮ್ಮ ಅಂಗಡಿದು ಅಂತ, ಬನ್ನಿ ಸರ್ ತೋರಿಸ್ತೀನಿ.
ಹಾಂ
ಕೊರಿಯನ್ ಟಿ ಶರ್ಟ್ಸ್ ತಗೊಂಡ್ ಬನ್ನಿ ಸರ್. ನೀವು ಕೇಳ್ತಾ ಇದ್ರಲ್ಲ ನಮ್ಮ ಅಂಗಡಿದು ಏನು ಸ್ಪೆಷಾಲಿಟಿ ಆಫರ್ ಅಂತೇಳಿ, ಅದೇ ಹೇಳ್ತಾ ಇದ್ದೀನಿ ನೋಡಿ ಸರ್. ಇದು ಬಂದು ಟಿ shirts ನಮ್ಮ special offer, Korean T shirt 1000ಗೆ 5. ನೋಡ್ಬೋದು sir, premium quality, premium stuff.
ಹಾಂ.
ನೋಡಿ ಸರ್ ಹೇಗಿದೆ ಅಂತ. 1000ಗೆ 5 ಏನು ರೇಂಜ್ ಆಗಿ ಕೊಡ್ತಾ ಇದೀವಿ ಅಂತ ನಿಮ್ಗೆ ಗೊತ್ತಾಗುತ್ತೆ.
1005 ಇದು.
ಎಸ್ ಸರ್, 1000ಗೆ 5.
ಹಾಂ
ಇಲ್ಲಿ ನೋಡಿ ಸರ್ ಕ್ವಾಲಿಟಿ ಹೇಗಿದೆ. ಈ ಕ್ವಾಲಿಟಿ ನೀವು ಹೊರಗಡೆ ತಗೊಳಕ್ ಹೋದ್ರೆ ಅಪ್ ಟು 600 500 ಮಟ್ಟ ಸಿಗುತ್ತೆ ನಿಮಗೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅದೇ ಕ್ವಾಲಿಟಿ ನಾವು ಇಲ್ಲಿ 1000ಗೆ 5 ಪ್ರೊವೈಡ್ ಮಾಡ್ತಾ ಇದೀವಿ ಸರ್.
ಯಾವ್ದಾದ್ರು ತೊಗೊಳ್ಳಿ, 1005.
ಯಾವ್ದಾದ್ರೂ ತಗೋಬಹುದು.
ಕಲರ್ ಯಾವ್ದಾರು ಇರಲಿ.
ಹಾ, ಇದರಲ್ಲಿ ರೌಂಡ್ ನೆಕ್ ಇದೆ, ಹೈ ನೆಕ್ ಇದೆ, ಜಿಪ್ಪರು ಇದೆ. ನೋಡಿ ಸರ್, ಇದು ನೋಡಿ ಸರ್ ಎಂತ ಕ್ವಾಲಿಟಿ ಇದೆ ನೋಡಿ.
ಹ್ಞೂ ಹ್ಞೂ.
ಕಸ್ಟಮರ್ ತಗೊಳಕ್ ಹೋದ್ರೆ 500 600 ನಲ್ಲಿ ಸಪ್ರೇಟ್ಲಿ ಸಿಗುತ್ತೆ.
ಎಲ್ಲ ಉಲ್ಲಂತಲ್ಲ ಇದು?
ಎಸ್ ಸರ್, ಉಲನ್ ಫ್ಯಾಬ್ರಿಕ್ ನಲ್ಲಿ ನೋಡಿ ಸರ್.
ಹಾಂ ಹಾಂ.
ಇದರಲ್ಲಿ ಜಿಪ್ಪರು, ರೌಂಡ್ ನೆಕ್ ನೋಡಿ sir. Premium premium collection sir.
ಹ್ಞೂ.
ಏನ್ ಕಸ್ಟಮರ್ ನೋಡ್ತಿದ್ರೆ ಸುಮ್ಮನೆ ಕೈಯಾಗ ತಕ್ಕಂತಿರ್ತಾರ.
ಸೈಜ್ ಯಾವುದ್ರಿಂದ ಸಿಗುತ್ತೆ ಸರ್ ಇದು?
ಏನ್ ಸರ್ ಸೈಜಸ್ ಇದರಲ್ಲಿ ಎಸ್ ಇಂದ ಹಿಡಿದು ಅಪ್ ಟು XXXL ವರೆಗೆ ಸಿಗುತ್ತೆ ಸರ್.
ಸೈಜು?
ಇದು ನೋಡಿ ಸರ್ ಜಿಪ್ಪರ್ನಲ್ಲಿ, ಇದು ಕೂಡ 1000ಗೆ 5.
ಓ ಸೂಪರ್ ಸರ್. ಹಾಂ ಹಾಂ ಹಾಂ
ಯಾವ್ದಾದ್ರು ತಗೊಳ್ಳಿ 1000ಗೆ 5. ಈ ಥರ ವೆರೈಟೀಸ್ ಆಫ್ ಕಲೆಕ್ಷನ್ ಇದೆ ಸರ್. ಒಂದ್ಸಲ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಏನು ಕಲೆಕ್ಷನ್ ನಾವು ಕೊಡ್ತಾ ಇದೀವಿ, ಏನು ಪ್ರೊವೈಡ್ ಮಾಡ್ತಾ ಇದೀವಿ ಅಂತ ಹೇಳಿ. ಓಕೆನಾ?
ಅದ್ಭುತ.
ಹಾಂ.
ಫ್ಯಾಷನ್ ವೇರಲ್ಲಿ ಇಷ್ಟು ವೆರೈಟಿ ಇದೆ ಅಂತ ನನ್ಗೆ ಗೊತ್ತಿರಲಿಲ್ಲ. ನಾನು ಅಕಸ್ಮಾತ್ ನನ್ನ ಫ್ರೆಂಡ್ ಇಲ್ಲೇನು ಹೋಗ್ತಾ ಇದ್ವಿ, ಕರ್ಕೊಂಬಂದ್ರು. ಇವರು ನಮಗೆ ಭಾಳ ಬೇಕಾದಂಥವ್ರು, ನನಗೆ ಗೊತ್ತಿರಲಿಲ್ಲ ಇಲ್ಲಿ ಶಾಪ್ ಇದೆ ಅಂತ. ರಿಯಲಿ ನಾನು ಬ್ಯಾಂಗ್ಳೂರ್ಗೆ ಹೋಗ್ಬೇಕು, ಬಳ್ಳಾರಿಗೆ ಹೋಗ್ಬೇಕು, ತಗೋಬೇಕು ಅನ್ಕೊಂಡಿದ್ದೆ.
ನಮ್ಮದು ಬಳ್ಳಾರಿನ ಸರ್.
ನಾನು ಇದು ಹೊಸಪೇಟೆನೆ, ಬಟ್ಟೆ ತಗೊಳ್ಳಿಕ್ಕಂತ ನಾನು ಬಳ್ಳಾರಿಗೆ ಬೆಂಗ್ಳೂರ್ಗೆ ಹೋಗ್ಬೇಕು ಅನ್ಕೊಂಡಿದ್ದೆ.
ಹಾಂ ಹಾಂ. ಓಕೆ ಓಕೆ.
ಬೆಂಗಳೂರಲ್ಲಿ ಮಕ್ಳಿದ್ದಾರೆ, ಅಲ್ಲಿ ಹೋಗ್ತಿದ್ದೆ.
ಹಾಂ.
ಈಗ ಅಲ್ಲೇನು ಹೋಗೋ ಅವಶ್ಯಕತೆ ಇಲ್ಲ, ಎಲ್ಲ ಹೊಸಪೇಟೆಲ್ಲೇ ಸಿಗ್ತದಂತ ಇವತ್ತು ಪ್ರೂವ್ ಮಾಡಿದಾನೆ ನಮ್ಮ ಹುಡುಗ. ಬಹಳ ಸಂತೋಷ ಆಯ್ತಾ, ಅದ್ಭುತ.
Thank you sir, thank you. ಈಗ ಏನು ರಿವ್ಯೂ ಕೊಡ್ತೀರಾ ಸರ್? ಈಗ ನಾನು ನಿಮಗೆ 10 ಅಂತ ಹೇಳ್ತೀನಿ, 10ಕ್ಕೆ ಏನು ರಿವ್ಯೂ ಕೊಡ್ತೀರಾ ಸರ್ ಈ ಅಂಗಡಿಗೆ?
ಹೇಳಿ.
ಏನು ಕೊಡ್ತೀರಾ ಸರ್?
10ಗೆ
10 years.
10 ಪಾಯಿಂಟ್ಸ್ಗೆ 10 to 10 ಕೊಡ್ತೇನೆ ನಾನು.
ಹಾಂ, 10 to 10 ಕೊಡ್ತಾರೆ.
10 Because ಸುಮ್ಮನೆ ಕೊಡ್ತಾ ಇಲ್ಲ ನಾನು. ನಮ್ಮ ಹುಡುಗನಿಗೆ ನಾನು ಪ್ರಮೋಟ್ ಮಾಡ್ಬೇಕನ್ನೋ ಉದ್ದೇಶಕ್ಕೆ ನಾನು ಮಾಡ್ತಾ ಇಲ್ಲ. ರೇಂಜಸ್ ಆಗಿದೆ ಅಂದು ರೀಸನಬಲ್ ಪ್ರೈಸ್ ಇದೆ. ನಾನು ಸೇಮ್ ವೆರೈಟಿ ಬೇರೆ ಕಡೆ ತಗೊಂಡ್ರೆ 1500 ರೂಪಾಯಿ, 2000 ಬಿದ್ದಿದೆ.
ಹಾಂ
ಇಲ್ಲಿ ಬಂದು 500 ರೂಪಾಯಿ ಕೊಡ್ತಾ ಇದ್ದಾರೆ. ಇನ್ನು ಅದಕ್ಕಿಂತ ಏನ್ ಬೇಕ್ರಿ? ಅದು ಹೊಸಪೇಟಲ್ಲಿ ಈ ರೇಂಜ್ಗೆ ಈ ತರ ಕ್ವಾಲಿಟೀಸ್ ಮತ್ತೆ ವೆರೈಟೀಸ್ ಇದೆ. Varieties not only branded, plus ಒಳ್ಳೆ ಸ್ಟೈಲಿಶ್ ಆಗಿ ಒಳ್ಳೆ ಒಳ್ಳೆ ನ್ಯೂ ಕಲೆಕ್ಷನ್ಸ್ ಇದೆ.
ಹಾಂ, ಫ್ಯಾಷನ್ ಅವ್ರ ಬಗ್ಗೆ ನಿಮ್ಗೆ ಖುಷಿ ಇದೆ?
ಖುಷಿ ಇದೆ, ತುಂಬಾ ಖುಷಿ. ನನಗೆ ಫ್ಯಾಷನ್ ಅಂದ್ರೆ ಬಹಳ ಇಷ್ಟ. ನನಗೂ ಫ್ಯಾಷನ್ ಫ್ಯಾಷನ್ ಅಂದ್ರೆ, ಬಟ್ ಅದ್ಭುತವಾದ ಕಲೆಕ್ಷನ್ ಇಲ್ಲಿದೆ.
ಹಾಂ ಹಾಂ
ಒಳ್ಳೇದಾಗ್ಲಿ. ಹೊಸಪೇಟೆ ಜನತೆ ಇದನ್ನ ಸುತ್ತಮುತ್ತಲ ಇರೋ ಕೂಡ ಇದನ್ನ ಯುಟಿಲೈಸ್ ಮಾಡ್ಕೋಬೇಕಂತ ಈ ಅವಕಾಶನ ಹೇಳ್ತಿದ್ದೀನಿ. ಚೀಪ್ ಅಂಡ್ ಬೆಸ್ಟ್, ಒಳ್ಳೆ ಕ್ವಾಲಿಟಿ ಇದೆ, ಒಳ್ಳೆ ಡಿಸೈನ್ಸ್ ಇದೆ, ಒಳ್ಳೆ ಫ್ಯಾಷನೇಟ್ ಆಗಿ ಫ್ಯಾಷನ್ಸ್ ಇದೆ. Thank you very much.
Tarun.
ಹಾಂ, ಬಟ್ಟೆ ಹೆಂಗಿದಾವೆ?
Tarun. ಚೆನ್ನಾಗದಣ್ಣ.
ಚೆನ್ನಾಗಿದೆ. ಎಷ್ಟು ವರ್ಷದಿಂದ ಬರ್ತಿದ್ದೀವಿ ಬಟ್ಟೆ ತಗೊಂಡು?
ಹಾಂ, ಚೆನ್ನಾಗಿದೆ. ಇಲ್ಲಿ ಒಂದು 6 ತಿಂಗ್ಳು ಆಯ್ತು ಬರೋಕೆ.
6 ತಿಂಗಳಿಂದ.
ಹಾಂ, 6.
ಯಾವ ಬಟ್ಟೆ ತಗೊಂಡು ರೀಸೆಂಟ್ ಆಗಿ?
ಹಾಂ, ಇದು ಫಾರ್ಮುಲಾ ಬಟ್ಟೆ ಮತ್ತು ಫಾರ್ಮುಲಾ ಜಾಸ್ತಿ ತಂದರೆ.
ಫಾರ್ಮುಲಾ ಜಾಸ್ತಿ ತಗೊಂಡು.
ಹಾಂ.
ಅಂಗಡಿ ಓಕೆನಾ?
ಹಾಂ, ಓಕೆ.
ಬರ್ಬೋದು ಬೇರೆ ಯಾರಾದ್ರು ಕರ್ಕೊಂಡ್ ಬರ್ಬೋದಾ?
ಹಾಂ, ಎಲ್ಲ ಬರ್ಬೋದು. ಹಾಂ, ಕರ್ಕೊಂಬರ್ಬೋದು.
ನೀನ್ ನಿಮ್ಮ ಫ್ರೆಂಡ್ಸ್ ಕರ್ಕೊಂಬಂದಿಯಾ?
ಹಾಂ, ಕರ್ಕೊಂಬಂದಿವಿ, ಜಾಸ್ತಿ ಮಂದಿನ ಕರ್ಕೊಂಬಂದು ಕೊಡ್ಸಿವಿ ಬಟ್ಟೆಗಳೆಲ್ಲ.
ಈಗ 6 ತಿಂಗಳಿಂದ ಬರ್ತಿದ್ದೀಯಾ?
ಹಾಂ. ಹಾಂ, ಬರ್ತೀವಿ.
ಅಂಗಡಿ ಓಕೆನಾ ನಿನಗೆ?
ಹಾಂ, ಓಕೆ. ಹಾಂ.
ಈಗ ಬೇರೆ ಯಾರು ಬಂದ್ರು ಸತಿ ಅವ್ರಿಗೆ ರೀಸನಬಲ್ ರೇಟ್ ಇರುತ್ತಾ?
ಹಾಂ ಹಾಂ.
ಈಗ ಅಕಸ್ಮಾತ್ ನನ್ನ ಹತ್ರ ದುಡ್ಡಿಲ್ಲಪ್ಪ, ಅಣ್ಣ ಬಿಟ್ಟು ಕೊಡ್ತಾನ?
ಹಾಂ. ಹಾಂ, ಬಿಟ್ಟು ಕೊಡ್ತೀವಿ.
ಹಾ, ಅಣ್ಣ ನಾಳೆ ಕೊಡ್ತಾನೆ ಅಂದ್ರೆ ಕೊಡ್ತಾನೆ.
ಹಾಂ. ಹಾಂ, ಕೊಡ್ತೇನೆ.
ಅಂಗಡಿ ಬಗ್ಗೆ ನಿಂಗೆ ಖುಷಿನಾ?
ಹಾಂ, ಖುಷಿ ಅಣ್ಣ.
Okay
follow ಮಾಡಿ ನಮ್ಮ ಇನ್ಸ್ಟಾಗ್ರಾಮು, ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಕೂಡ ಫಾಲೋ ಮಾಡಿ, fashionwear.63. Thank you.
okay sir.